ಶರಣು ಶರಣು ಹೇ ಗಣಪನೆ ಶರಣು ಬೆನಕನೆ.
ಆರನೇ ಕ್ಲಾಸಲ್ಲೇ ಮ್ಯೂಸಿಕ್ನ ಬಾಲ ಪ್ರತಿಭೆ, ಅಲ್ಲಿಂದ ಕಂಪೋಸ್ ಮಾಡ್ತಾ ಇದ್ರಿ.
ಹೌದು.
ಹೇಗೆ ಮತ್ತೆ ಜರ್ನಿ?
ಕಾಣೆಯಾದ ನಿನ್ನ ಜೀವವಾದ ನನ್ನ ಕಾಪಾಡಲು ನೀ ಬಾರೆಯ.
ಮ್ಯೂಸಿಕ್ ಅಲ್ಲ ಅಂದಿದ್ರೆ ವಿಶಾಖ್ ಅವ್ರನ್ನ ಎಲ್ಲಿ ನೋಡ್ಬೋದಿತ್ತು ನಾವು?
ಏನಾಗಿರ್ತಿದ್ದೆ ಅಂತಾನೆ ನನ್ನ ತಲೆಯಲ್ಲಿಲ್ಲ.
ಚಾಂದಿನಿ ಬರ್ಲಿ ಎಣ್ಣೆ ಕುಡ್ಸಿದ್ದೀರಾ,
ಅದು ಅನುಭವ ಅಲ್ಲ.
ಅದು ಅನುಭವ ಅಲ್ಲ. ಓಕೆ, ಅದಕ್ಕೇ ಕೇಳಿದೆ.
ಕಾಟೇರನು ಹಾಡಿದ್ದೀನಿ ರೀಸೆಂಟಾಗಿ.
ಹಾಂ, ಕಾಟೇರಾಜ ಹೇಳಿದ್ರಿ, ಹೆಂಗೆ ಕಾಟೇರಾಜ ಹೆಂಗೆ ಅದು?
ಹೌದು. ಊರಿಗೆ ಊರೇ ಎದ್ದು ಒಟ್ಟಾಗಿ ಕೈಯ ಹಿಡಿದು ಹಸಿರಿನ ಬಣ್ಣ ಬಳಿದು ಅರೆ ನೋಡು ನೋಡು ಹೊಂಟೈತೆ ಸವಾರಿ. ನಾನು actually D Boss fan. Ashwagaana ashwagaana.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ashwagaana ವಿಶೇಷ ಕಾರ್ಯಕ್ರಮ. ಇವತ್ತು ನಮ್ಮ ಜೊತೆ ಒಬ್ರು ವಿಶೇಷವಾದ ವ್ಯಕ್ತಿ ಇದ್ದಾರೆ. ಇವ್ರ ಹೆಸರು vishak naglapura ಅಂತ. ಸಾಹಿತ್ಯಗಾರರು, ಹಾಡುಗಾರರು, ಸಂಗೀತ ನಿರ್ದೇಶಕರು. ಬಟ್ ಇವ್ರು ಓದಿರೋದಕ್ಕೂ ಮಾಡ್ತಿರೋದಕ್ಕೂ ತುಂಬಾ ವ್ಯತ್ಯಾಸಗಳಿದೆ. ಸಿನಿಮಾ ಹೇಗೆ, ಮ್ಯೂಸಿಕ್ ಹೇಗೆ, ಎಲ್ಲವನ್ನ ಕೇಳೋಣ. ಮ್ಯೂಸಿಕ್ನವ್ರನ್ನ ಅಭಿರುಚಿ ಹೇಗೆ ಬಂತು ಅನ್ನೋದನ್ನ ತಿಳ್ಕೊಳ್ಳೋಣ, ಮಾತಾಡ್ಸ್ತಾ ಹೋಗೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
Thank you ನಿಮಗೂ ಹಾಗೆ ಇಂಟರ್ವ್ಯೂ ನೋಡ್ತಿರುವಂಥ ಕರ್ನಾಟಕ ಜನತೆಗೂ ನಮಸ್ಕಾರ. ನಾನು vishak naglapura ಅಂತ.
ಹೇಗಿದ್ದೀರಾ?
ಆರಾಮಿದ್ದೀನಿ, ನೀವು ಹೇಗಿದ್ದೀರಾ?
ಹೇಗೆ ನಡೀತಾ ಇದೆ ಸಿನಿಮಾ ಕೆಲಸಗಳು?
ಚೆನ್ನಾಗಿ ನಡೀತಾ ಇದೆ. ಮೊದಲನೇದಾಗಿ ಆ್ಯಕ್ಚುಲಿ ನಾನು ಮ್ಯೂಸಿಕ್ ಮಾಡಿರುವಂಥ the dark web ಅನ್ನೋ ಒಂದು ಸಿನಿಮಾದು ಟೈಟಲ್ ಟ್ರ್ಯಾಕ್ ರಿಲೀಸ್ ಆಗಿದೆ ಮೊನ್ನೆ ತಾನೇ. So M R T music YouTube ಚಾನಲ್ನಲ್ಲಿ ಅವೈಲೇಬಲ್ ಇದೆ. ಸೊ ಯಾರು ನೋಡಿಲ್ವೋ ಎಲ್ಲ ನೋಡಿ ಹೇಗಿದೆ ಅಂತ ಅಭಿಪ್ರಾಯಗಳನ್ನ ತಿಳಿಸಿ ಅಂತ ಕೇಳ್ಕೊತಾ.
ಬ್ಯುಸಿ ಇದ್ರಿ ಪ್ರಮೋಷನಲ್ಲಿ, ಅದ್ರ ನಡುವೆನೂ ನಮ್ಗೆ ಟೈಮ್ ಕೊಟ್ಟಿದ್ದೀರಾ.
ಏಯ್ ತೊಂದರೆ ಇಲ್ಲ.
ಹೇಗೆ ಬಂದೆ dark web?
Dark web cinema ಚೆನ್ನಾಗಿ ಬಂದಿದೆ.
ಹ್ಮ್
ಸಿನಿಮಾ ಆಲ್ಮೋಸ್ಟ್ ಕೊನೆ ಹಂತದಲ್ಲಿದೆ.
ಹ್ಮ್
ಈಗ ನಾವು ಪ್ರಮೋಷನಲ್ಲಿ ಇದ್ದೀವಿ. ಅಂದರೆ ಹಾಡು ಒಂದು ಬಿಡುಗಡೆ ಆಗಿದೆ, ಇದಾದಮೇಲೆ ಇನ್ನೊಂದು ಹಾಡು ಬರುತ್ತೆ.
ಹ್ಮ್ ಹ್ಮ್
ಈಗ ಸದ್ಯಕ್ಕೆ ಇದರ ಪ್ರಮೋಷನ್ ಕಾರ್ಯಗಳಲ್ಲಿ ತೊಡಗಿದ್ದೀವಿ.
vishak naglapura ಅವರು ಯಾರು,
ನಾನು ಭದ್ರಾವತಿಯಲ್ಲಿ ಹುಟ್ಟು ಬೆಳೆದಿದ್ದು.
ಯಾವ ಊರಿನವರು?
ನಾನು ಭದ್ರಾವತಿಯಲ್ಲಿ ಹುಟ್ಟು ಬೆಳೆದು ಅಂದರೆ ಒಂದು ಆರು ವರ್ಷದಿಂದ ಗಾಯಕನಾಗಿ ಹಾಡ್ತಾನೆ ಬಂದಿದ್ದೀನಿ. ಸಣ್ಣ ಪುಟ್ಟ ಕಾರ್ಯಕ್ರಮಗಳಲ್ಲಿ ಯಾವಾಗಿಂದಲೂ ಹಾಡ್ತಾ ಬಂದಿದ್ದೀನಿ. ಮನೇಲಿ ಆ್ಯಕ್ಚುಲಿ ಅಮ್ಮನ ಫ್ಯಾಮಿಲಿ ಕಡೆ ಸ್ವಲ್ಪ ಸಿಂಗರ್ಸ್, ಅಪ್ಪನ ಕಡೆನೂ ಸ್ವಲ್ಪ ಸಿಂಗರ್ಸ್ ಇದ್ದಾರೆ. ಸೊ ಹಾಗೆ ಬರ್ತಾ ಬರ್ತಾ ಹಾಡ್ತಾ ಹಾಡ್ತಾ ನನಗೆ ಮೋಸ್ಟ್ಲಿ ಒಂದು fifth fifth standard or six ಸ್ಟ್ಯಾಂಡರ್ಡಲ್ಲಿ actually ನಾನು ಸಾಂಗ್ ಕಂಪೋಸ್ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಜಸ್ಟ್ ಹೌದು,
ಸಿಕ್ಸ್ ಸ್ಟ್ಯಾಂಡರ್ಡ್ ಅಲ್ಲೇ ಬಾಲ್ಯ, ಅವನು ಬಾಲ್ಯ ಪ್ರತಿಭೆ.
ಎಷ್ಟೇನೋ ಅಂದರೆ ಮೊದಲಿಂದ ಮ್ಯೂಸಿಕ್ ಇಂಟ್ರೆಸ್ಟ್ ಜಾಸ್ತಿ, ಸಾಂಗ್ಸ್ ತುಂಬ ಕೇಳ್ತಾ ಇದ್ದೆ ನಾನು. ಬೇಸಿಕಲಿ ತುಂಬ ಚಿಕ್ಕ ವಯಸ್ಸಲ್ಲಿ ಸಿಕ್ಸ್ತ್ ಫಿಫ್ತಲ್ಲೆಲ್ಲ ಅರ್ಜುನ್ ಜನ್ಯ ಸರ್ ಫ್ಯಾನ್ ನಾನು, ಹೆವಿ ಡಯಾಡು.
ಹಾ
ಇವಾಗಲೂ ಅಷ್ಟೇ. ಅವ್ರದ್ದು ಮ್ಯೂಸಿಕ್ ತುಂಬಾ ಅಬ್ಸರ್ವ್ ಮಾಡ್ತಿದ್ದೆ. ಅಂದರೆ ಅವ್ರ ಸಾಂಗಲ್ಲಿ ಎವ್ರಿ ಸಣ್ಣ ಏನು ಮೈನರ್ ಟ್ರ್ಯಾಕ್ನು ಅಬ್ಸರ್ವ್ ಮಾಡ್ತಾ ಇದ್ದೆ. ಸೊ ಹಾಗೆ ಕಂಪೋಸ್ ಮಾಡಬೇಕಂತ ಸ್ಟಾರ್ಟ್ ಮಾಡಿದ್ದು. ಜೊತೆಗೆ ಸಾಹಿತ್ಯ ಆ್ಯಕ್ಚುಲಿ ನಮ್ಮ ಅಣ್ಣ karthik naglapura ಅಂತ, ಅವನು ಕೂಡ ಗಾಯಕ.
ಹಾ
ಸೊ ಅವನು ಸಾಹಿತ್ಯ ಬರೆಯೋದನ್ನ ನೋಡಿ ಬರೀಬೇಕಂತ ಅಂದ್ಕೊಂಡು ಹಾಗೆ ಸ್ಟಾರ್ಟ್ ಆದಂಥದ್ದೆಲ್ಲ ಅದು.
ಮಾತಾಡೋಣ, ಇನ್ನು ಮಾತಾಡ್ತಾ ಹೋಗೋಣ.
ಹಾಂ
ಅದಕ್ಕೂ ಮುಂಚೆ ಕಾರ್ಯಕ್ರಮ ಶುರು ಮಾಡೋಕ್ಕೂ ಮುಂಚೆ, ಇನ್ನು ಮುಂದುವರಿಯೋಕ್ಕೂ ಮುಂಚೆ ಗಜಾನನ ಒಂದು ಸಾಂಗ್ ಆಡ್ಬಿಡಿ ಅಲ್ಲ, ವಿನಾಯಕನ್ನ ನೆನೆಸ್ಕೊಂಡು ಕಾರ್ಯಕ್ರಮ ಶುರು ಮಾಡೋಣ.
ಹಾಂ ರತ್ನಗರ್ಭ ಗಣಪತಿ ಸಮಾಶ್ರಯಾಮಿ ಸತತಂ. ರತ್ನವಚನಧೀನಮಾಯ್ ನಿಜ ಚರಿತ್ರ ವೈಭವಂ ತುಮುಲ ಏಕಶೇಖರ ಪ್ರಣವಮಯ ಸ್ವರೂಪಿಣೌ ಶಿವಸುತಂ ಏವ ಭುವನಮಖಿಲ ಮಂಗಳಪ್ರದೌ. ಶರಣು ಶರಣು ಹೇ ಗಣಪನೆ ಶರಣು ಬೆನಕನೆ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ ಶರಣು ಬೆನಕನೆ. ಸಿದ್ಧಿ ಬುದ್ಧಿ ಗೆದ್ದ ಗಣಪಲಂಬೋದರನೇ, ವಿದ್ಯೆಗೆ ಅಧಿಪತಿ ನೀನೆ ಹೇ ಗಜಮುಖನೇ. ಸಿದ್ಧಿ ಬುದ್ಧಿ ಗೆದ್ದ ಗಣಪಲಂಬೋದರನೇ, ವಿದ್ಯೆಗೆ ಅಧಿಪತಿ ನೀನೆ ಹೇ ಗಜಮುಖನೇ. ತುಂಬುರು ನಾರದ ವಂದಿತ ವಿಘ್ನನಾಶನೇ, ತುಂಬುರು ನಾರದ ವಂದಿತ ವಿಘ್ನನಾಶನೇ, ಹೇರಂಭ ಗಣಪತಿ ನಿನಗೆ ವಂದನೆ, ಹೇರಂಭ ಗಣಪತಿ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ ಶರಣು ಬೆನಕನೆ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ ಶರಣು ಬೆನಕನೆ.
Super super super.
Thank you, thank you.
ಆರನೇ ಕ್ಲಾಸಲ್ಲೇ ಮ್ಯೂಸಿಕ್ನ ಬಾಲ ಪ್ರತಿಭೆ, ಅಲ್ಲಿಂದ ಕಂಪೋಸ್ ಮಾಡ್ತಾ ಇದ್ರಿ.
ಹೌದು,
ಹೇಗೆ ಮತ್ತೆ ಜರ್ನಿ, ಏನು ಓದಿದ್ದೇನು?
ಓದಿದ್ದು ನಾನು ಬಿ ಕಾಮ್ ಮಾಡಿ ರೀಸೆಂಟಾಗಿ ಎಮ್ ಬಿ ಎ ಮುಗಿಸಿದೆ.
ಹ್ಞೂ
ಬಿ ಕಾಮ್ನ ಕರೆಕ್ಟಾಗಿ ಮಾಡಿದ್ದು, ಎಮ್ ಬಿ ಎ ಕರೆಸ್ಪಾಂಡೆನ್ಸಲ್ಲಿ ಮಾಡಿದ್ದು.
ಓಕೆ.
ಸೊ ಬಿ ಕಾಮ್ ಮುಗಿಸಿ ಫುಲ್ ಟೈಮ್ ಸಿನಿಮಾಗೆ ಬರಬೇಕಂತ ಬಂದಿದ್ದು.
ಹ್ಞೂ
ಸದ್ಯಕ್ಕೆ ಅಷ್ಟು ನಾನು ಓದಿರೋದು.
ಎಮ್ ಬಿ ಎ ಮಾಡಿದ್ದಲ್ಲ ನೀವು?
ಎಮ್ ಬಿ ಎ ರೀಸೆಂಟಾಗಿ ಕರೆಸ್ಪಾಂಡೆನ್ಸಲ್ಲಿ ಮುಗಿಸಿದೆ ಎರಡು ವರ್ಷ.
ಓಕೆ. ಮ್ಯೂಸಿಕ್ ಹಂಗೆ ಮ್ಯೂಸಿಕ್ ಫ್ಯಾಮಿಲಿ ಇದ್ರೆ ಮ್ಯೂಸಿಕ್ ಬಂದ್ಬಿಟ್ರಿ. ಮ್ಯೂಸಿಕ್ ಡೈರೆಕ್ಟ್ ಆಗಬೇಕು ಅಂತ ಅನ್ಸಿದೆ ಏನಕ್ಕೆ?
ಹಾಂ ಹೌದು, ಅದೇ ನಾನು ಹೇಳಿದ್ನಲ್ಲ, ಲೈಕ್ ಅಂದರೆ ನಾನು ಸಿಕ್ಸ್ ಸ್ಟ್ಯಾಂಡರ್ಡ್ ಇದ್ದಾಗ ನಂಗೆ ಜೊತೆಗೆ ಇಂಟ್ರೆಸ್ಟ್ ಜಾಸ್ತಿ ಸ್ಟಾರ್ಟ್ ಆಗಿದ್ದು.
ಹ್ಞೂ
ಬೇಸಿಕಲ್ಲಿ ಹೇಳ್ಬೇಕಂತಂದರೆ ನಾನು ಸಿನಿಮಾ ಹುಚ್ಚ. ಆ್ಯಕ್ಚುಲಿ ಕನ್ನಡ ಸಿನಿಮಾಗಳನ್ನು ತುಂಬ ನೋಡಿಕೊಂಡು ಬೆಳೆದಿರುವಂಥ ಮನುಷ್ಯ.
ಹ್ಞೂ
ಸೊ ನನಗೆ ತುಂಬ ಚಿಕ್ಕ ವಯಸ್ಸಿಂದನೂ ಎಲ್ಲ ಕಡೆ ಇಂಟ್ರೆಸ್ಟ್ ಇದೆ. ಅಂದರೆ ಮ್ಯೂಸಿಕ್ ಆಗಿರ್ಬೋದು, ಲಿರಿಕ್ಸ್ ಆಗಿರ್ಬೋದು, ಜೊತೆಗೆ ಡೈರೆಕ್ಷನ್ ತುಂಬ ಇಂಟ್ರೆಸ್ಟ್ ಇದೆ.
ಹ್ಞೂ
ಡೈರೆಕ್ಷನ್ನು, ಸ್ಕ್ರೀನ್ ರೈಟಿಂಗ್ ಎಲ್ಲ ತುಂಬ.
ಮುಂದೆ ಸಿನಿಮಾ ಮಾಡ್ತೀರಾ?
ನಂದು ಎರಡು ಸ್ಕ್ರಿಪ್ಟ್ ಎಲ್ಲ ಇದೆ. ಸೊ ಎಲ್ಲ ಒಟ್ಟಿಗೆ ಮಾಡೋಕ್ಕಾಗಲ್ಲ ಅಂತ ಸದ್ಯಕ್ಕೆ ಮ್ಯೂಸಿಕ್ ಫೀಲ್ಡ್ ಆ್ಯಂಡ್ ಇದೆ.
ಓಕೆ, ನಿಧಾನಕ್ಕೆ ಹೋಗೋಣ, ಒಂದಾದ್ಮೇಲೆ ಒಂದು ಅಂತ.
ಹೌದು.
ಫಸ್ಟು ಹಾಡಿದ್ದು ಹಾಡು
ಫಸ್ಟು ನಾನು ಅಂದರೆ ಪ್ಲೇಬ್ಯಾಕ್ ರಿಲೀಸ್ ಆದಂಥದ್ದು ಅಂದರೆ ನಾನು ಲಕ್ಷ್ಯ ಅನ್ನೋ ಒಂದು ಸಿನಿಮಾಗೆ ಹಾಡಿದ್ದು.
ಲಕ್ಷ್ಯ ಅನ್ನೋ.
ಅದೊಂದು ಅಂದರೆ ಫಸ್ಟ್ ಸಾಂಗೇ ಬಂದ್ಬಿಟ್ಟು ಅನುರಾಧ ಭಟ್ ಮ್ಯಾಮ್ ಜೊತೆಗೆ ಹಾಡಿದಂಥದ್ದು.
ಓ, ಜೊತೆಯಲ್ಲಿ. ಓಕೆ ಓಕೆ.
ಹೌದು, ಹುಡುಕಾಡಿದೆ ಮನಸ್ಸು ನಿನಗೆ ಅಂತ.
ಹಾಂ,
ಸೊ ಅದು ಆಲ್ಮೋಸ್ಟ್ ನಾನು ಟೂ ತೌಸಂಡ್ ಏಯ್ಟೀನ್ ಅನಿಸುತ್ತೆ ಅದು ರಿಲೀಸ್ ಆಗಿದ್ದು.
ಇನ್ನೊಂದೆರಡು ಸಾಲು.
ಹುಡುಕಾಡಿದೆ ಮನಸ್ಸು ನಿನಗೆ, ಮನದಾಳದ ಮೌನದ ಹಾಗೆ, ಕಣ್ಣಲ್ಲಿ ಬಚ್ಚಿಡು ಕಾಣೆಯಾದ ನಿನ್ನ ಜೀವವಾದ ನನ್ನ, ಕಾಣೆಯಾದ ನಿನ್ನ ಜೀವವಾದ ನನ್ನ, ಕಾಪಾಡಲು ನೀ ಬಾರೆಯ, ನಾ ಕಾಯುವೆ, ನಾ ಕಾಯುವೆ, ನೀ ಬಾರೆಯ, ನಾ ಕಾಯುವೆ.
ಇದೇನು ಪ್ಯಾಥೋ ಸಾಂಗ ಇದು?
ಇಲ್ಲ, duet song actually ಇದು.
Duet song, okay sorry.
ಹೌದು.
ಅಲ್ಲ ಹೆಂಗಂದ್ರೆ ನೀವು ವಾಪಸ್ ಬಾಬಾ ಅಂತಿದ್ರಲ್ಲ, ಯಾರಾದ್ರೂ ಕರೀತಿದ್ರೇನೋ ಅನ್ಕೊಂಡೆ.
ಅಂದರೆ ಹಾಡಲ್ಲಿ ಟೋಟಲಿ ಒಂದು ಎಮೋಷನಲ್ ಆಗು ಪೊಸೆಸಿವ್ನೆಸ್ ತೋರಿಸಿದ್ದಾರೆ ಅಂತ ಅನ್ಸುತ್ತೆ.
ಹ್ಮ್ ಓಕೆ ಓಕೆ, ಆ ರೀತಿ.
ಹಾಗೆ.
ಈಗ ಈಗ ರಾಜಕಾರಣಿ ಮಕ್ಕಳು ರಾಜಕಾರಣಕ್ಕೆ ಬಂದ್ರೆ ಬೇಡ ಅನ್ನಲ್ಲ, ಬಟ್ ಸಿನಿಮಾ ಈ ಥರದೆಲ್ಲ ಬರ್ತೀನಿ ಅಂದ್ರೆ, ಅದೇ ಫೀಲ್ಡಿಗೆ ಬರ್ತೀನಿ ಅಂದ್ರೆ ಸ್ವಲ್ಪ ಅಪೋಸ್ ಮಾಡ್ತಾರೆ ಮನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಹೆಂಗಿತ್ತು ರೆಸ್ಪಾನ್ಸ್ ಸ್ಟಾರ್ಟ್ ಫಿಲ್ಮಲ್ಲಿ?
ನಮ್ಮನೇಲಿ ಅದೇ ಗೊತ್ತು, ಬೇರೆ ಬೇರೆ ಫ್ರೆಂಡ್ಸ್ನೆಲ್ಲ ನೋಡಿದ್ದೀನಿ, ಮನೆಗಳಲ್ಲಿ ಅಪೋಸಿಷನ್ ಇರುತ್ತೆ, ಟಕ್ಕಂತ ಫುಲ್ ಟೈಮ್ ಬರೋಕ್ಕೆ ಬಿಡಲ್ಲ.
ಹ್ಮ್
ಬಟ್ ನಮ್ಮ ಮನೇಲಿ ತುಂಬ ಚಿಕ್ಕ ವಯಸ್ಸಿಂದನೂ ಸಪೋರ್ಟ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ.
ಹ್ಮ್
ಸೊ ಯಾವ ಥರದಲ್ಲಿ ಅಂತಂದರೆ, ನಮ್ಮಪ್ಪ ಈ ಕನ್ನಡ ನೀವು ನೋಡ್ತಿರ್ಬೋದು, ಕನ್ನಡಪ್ರಭ ಪೇಪರಲ್ಲಿ ಸಿನಿಮಾದು ತುಂಬ ಚೆನ್ನಾಗಿ ಬರ್ತಿತ್ತು ಶುಕ್ರವಾರ ಶುಕ್ರವಾರ.
ಹೌದು ಹೌದು.
ಸೊ ನಮ್ಮ ಮನೇಲಿ ಶುಕ್ರವಾರ ಮಾತ್ರ ಕನ್ನಡಪ್ರಭ ತರಿಸ್ತಿದ್ರು, ಶುಕ್ರವಾರ ಮಾತ್ರ, because ಸಿನಿಮಾದೆಲ್ಲ ಚೆನ್ನಾಗಿ ಎಕ್ಸಾಜರೇಟೆಡ್ ಆಗಿ ಬರೀತಾರೆ ಅಂತ.
ಹ್ಮ್ ಆರ್ಟಿಕಲ್ಸ್ ಎಲ್ಲ ರಿವ್ಯೂಸ್ ಎಲ್ಲ ಬರೋದು. ಹ್ಮ್ ಹ್ಮ್ ಹ್ಮ್
ಸೊ ಆ್ಯಂಡ್ ಚಿತ್ತಾರ, ರೂಪತಾರ ಅದೆಲ್ಲ ನಮ್ಮ ಮನೇಲಿ ಆಫೀಸಿಂದ ಬರ್ತಾ ಇರೋರು ನೋಡಿದ್ರೆ ತೊಗೊಂಬಂದಿದ್ದವರು.
ಹ್ಮ್
because ನಮಗೆ ಚಿಕ್ಕ ವಯಸ್ಸಿಂದಲೂ ಇಂಟ್ರೆಸ್ಟ್ ಇದ್ದಿದ್ದರಿಂದ.
ಹ್ಮ್
ಆ್ಯಂಡ್ ನಮ್ಮ ಮನೇಲಿ ಯಾವುದಕ್ಕೂ ತಡೆ ಹಾಕೋದು, ಹಿಂಗೆ ಮಾಡು ಇದನ್ನೇ ಮಾಡು ಅಂತ ಯಾವತ್ತೂ ಮಾಡಿಲ್ಲ, ಇವತ್ತಿಗೂ ಮಾಡ್ತಿಲ್ಲ.
ಹ್ಮ್ ಹ್ಮ್
ನಾನು ಏನು ಮಾಡ್ತಿದ್ದೀನೋ ಅದರಲ್ಲಿ ಮನೆಯವರಿಗೆ ತುಂಬ ತೃಪ್ತಿ ಇದೆ. ಆಮೇಲೆ ರಿಸಲ್ಟ್ ಪ್ರೋಗ್ರೆಸ್ ಸಿಗ್ತಾ ಇರೋದ್ರಿಂದ ಮನೆಯಲ್ಲಿ ಖುಷಿ ಇದೆ.
ಹ್ಮ್ ಅದು ಇಂಪಾರ್ಟೆಂಟು. ತುಂಬ ಜನ ಏನು ಮಾಡ್ತಾರೆ, ಬಂದು ಸ್ಟ್ರಗ್ಲಿಂಗು ಒದ್ದಾಟ ಮಾಡ್ತಾನೆ ಇರ್ತಾರೆ, ಬಟ್ ಪ್ರೋಗ್ ರಿಸಲ್ಟ್ ವಾಪಸ್ ಬರ್ತಾ ಇರಲ್ಲ.
ಅದರಿಂದ ನನ್ಗನ್ಸ್ ನನಗೇನು ಅನ್ಸುತ್ತೆ ಅಂದರೆ, ಮನೇಲಿ ಫಸ್ಟು ನಂಬಬೇಕು ಅಂತ ಅನ್ಸುತ್ತೆ. ನಮ್ಮ ಮನೇಲಿ ನನ್ನ ನಂಬಿದ್ದಾರೆ, ಸೊ ನಾನು ಅವ್ರನ್ನ ನಂಬಿದ್ದೀನಿ ಅಷ್ಟೇ.
ಹ್ಮ್ ಅಂದ್ರೆ ಎಲ್ಲ ಆಸ್ಪರ್ ಏನು ಇರ್ತಾರೆ ಅವ್ರಿಗೆಲ್ಲ ಫಸ್ಟ್ ನಂಬಿಕೆ ಅಲ್ವಾ, ಅವ್ರ ಮೇಲೆ ಅವರು ಇರಬೇಕು, ಮನೆಯವ್ರಿಗೆ ಅವ್ರ ಮೇಲೆ ಇರಬೇಕು, ಅವಾಗಷ್ಟೇ.
ನಂಬಿಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಅವರು ಬೇರೆದೇನೋ ಮಾಡುವಂಥ ಮಕ್ಕಳ ಮೇಲೆ ಹೇಳಿದ್ರೆ, ಸೊ ಅವರು ಇಷ್ಟ ಇಲ್ಲದೆ ಮಾಡ್ತಾರೆ ಅಷ್ಟೇ ಅದನ್ನು.
ಹ್ಮ್ ಹ್ಮ್ ಮ್ಯೂಸಿಕ್ ಅಲ್ಲ ಅಂದಿದ್ರೆ ವಿಶಾಖ್ ಅವ್ರನ್ನ ಎಲ್ಲಿ ನೋಡ್ಬೋದಿತ್ತು ನಾವು?
ಮ್ಯೂಸಿಕ್ ಅಲ್ಲ ಅಂದಿದ್ರೆ
ಮ್ಯೂಸಿಕ್ ಇಲ್ಲ, ಇಷ್ಟ ಇಲ್ಲ, ಬಿಟ್ಟು ಬೇರೆ ನೋಡ್ಬೋದಿತ್ತು.
ನಾನು ಆ್ಯಕ್ಚುಲಿ ಚಿಕ್ಕ ವಯಸ್ಸಿಂದ ಅಂದರೆ ಏನೋ ಸೈಡಲ್ಲಿ ಇಂಜಿನಿಯರ್ ಆಗಿರ್ತಿದ್ದೆ, ಗೊತ್ತಿಲ್ಲ ಏನಾಗಿರ್ತಿದ್ದೆ ಅಂತಲೇ ನನ್ನ ತಲೆಯಲ್ಲಿಲ್ಲ ನನಗೆ.
<laughs> ಇಂಜಿನಿಯರ್, ಓಕೆ, ಸಿನಿಮಾ ಬಿಟ್ರೆ ಇಂಜಿನಿಯರ್.
ಯಾಕಂದರೆ ಚಿಕ್ಕ ವಯಸ್ಸಿಂದನೂ ನನಗೆ ಯಾರಾದ್ರು ಏನಾಗ್ತೀಯ ಅಂತ ಕೇಳಿದ್ರೆ playback singer cum music director cum lyricist ಅಂತ ಹಿಂಗೆ ಹೇಳ್ತಾ ಇದ್ದೆ ಚಿಕ್ಕ ವಯಸ್ಸಿಂದ.
ಹ್ಮ್
ಹಂಗಾಗಿ ಬೇರೆ ಥಾಟ್ ಇರಲಿಲ್ಲ.
ತುಂಬ ಕನ್ಸ್ಕೊಂಡಿರೋರ್ಗೆ ಯಾರಾದ್ರೂ ಒಬ್ರು ಪ್ರಭಾವ ಬೀರಿರ್ತಾರೆ.
ಹ್ಞೂ ಹ್ಞೂ
ನಿಮ್ಮಲ್ಲಿ ಯಾರು ಪ್ರಭಾವ ಬೀರ್? ಮೊದಲೇ ಹೇಳಿದ್ರಿ ಅರ್ಜುನ್ ಜನ್ಯ ಅವರು ಅಂತ ಹೇಳಿದ್ರಿ, ಅದನ್ನ ಹೊರತುಪಡಿಸಿ
ಹೌದು. ಪ್ರಭಾವ ಅಂತಂದರೆ ನಾನು ವ್ಯಕ್ತಿ ಅನ್ನೋದಕ್ಕಿಂತ ಹೆಚ್ಚಾಗಿ ಸಿನಿಮಾ ಅಂತಲೇ ಹೇಳ್ತೀನಿ. ನನಗೆ ಸಿನಿಮಾಗಳನ್ನ ತುಂಬ ನೋಡ್ಕೊಂಡು ಬಂದಿರೋದ್ರಿಂದ ಸಿನಿಮಾದಲ್ಲಿ ಬರುವಂತಹ ನಟರು ಅಥವಾ ಸಿನಿಮಾದಲ್ಲಿ ಬರುವಂತಹ ಸಂಗೀತ ನಿರ್ದೇಶಕರು ಪ್ರಭಾವ ಬೀರ್ತಾರೆ. ಈಗ ಅಣ್ಣವ್ರ ಸಿನಿಮಾಗಳನ್ನ ತುಂಬ ನೋಡ್ಕೊಂಡು ಬಂದಿದ್ದೀನಿ ನಾನು.
ಹ್ಮ್
ಸೊ ಒಂದು ಸಿನಿಮಾ ಈಗ ಮಯೂರ ಆಗಿರ್ಬೋದು, ಕೃಷ್ಣದೇವರಾಯ ಆಗಿರ್ಬೋದು, ನೋಡಿದಾಗ ಅದರ ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಬೋದು, ಅದರಲ್ಲಿ ಬರುವ ಹಾಡುಗಳಾಗಿರ್ಬೋದು, ಅಥವಾ ಆ ಸಿನಿಮಾದ ಮೇಕಿಂಗ್ ಆಗಿರ್ಬೋದು, ಯಾವ ಥರ ಶೂಟ್ ಮಾಡಿದ್ದಾರೆ ಅನ್ನೋದಾಗಿರ್ಬೋದು, ಇದರ ಕ್ಯೂರಿಯಾಸಿಟಿ ನನಗೆ ಜಾಸ್ತಿ ಬಿಲ್ಡ್ ಆಗಿದ್ದು.
ಹ್ಮ್ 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 ಆ ರೀತಿಯಾಗಿ ಸಿನಿಮಾ
ಸೊ ಸಿನಿಮಾ ಜಾಸ್ತಿ ಪ್ರಭಾವ ಬೀರ್ತದೆ. ಅದರಲ್ಲೂ ಕನ್ನಡ, ನನ್ನ ಬೇರೆ ಭಾಷೆ ಅಷ್ಟು ನೋಡಲ್ಲ, ಕನ್ನಡ ಸಿನಿಮಾಗಳನ್ನ ತುಂಬ ನೋಡ್ಕೊಂಡು ಬಂದಿರೋದು.
ಹ್ಮ್ ಹ್ಮ್
ಅದೇ ನನಗೆ ಜಾಸ್ತಿ ಪ್ರಭಾವ ಬೀರೋದು ಸಿನಿಮಾ. ಅದಾದಮೇಲೆ ಅಲ್ಲಿನ ನಟರು ಆಗಿರ್ಬೋದು, ಸಂಗೀತ ನಿರ್ದೇಶಕರು, ಗಾಯಕರು ಎಲ್ಲರೂ ಪ್ರಭಾವ ಬೀರ್ತಾ ಹೋಗ್ತಾರೆ.
ಹ್ಮ್ ಹ್ಮ್ ತುಂಬಾ ಇಷ್ಟ ಈ ಸಿಂಗರ್ ಅಂದ್ರೆ?
ನನಗೆ ಆ್ಯಕ್ಚುಲಿ ಒಬ್ಬರೇ ಅಂತ ಅದೇ ಎಸ್ ಪಿ ಬಿ ಸರ್ನೇ ಹೇಳಬೇಕು.
ಹ್ಮ್
ಯಾಕಂದರೆ ಚಿಕ್ಕ ವಯಸ್ಸಿಂದ ನಾನು ಕೇಳ್ಕೊಂಬಂದಿರೋದು, ಬ್ಯಾಕ್ಗ್ರೌಂಡ್ ಬಂದ್ಬಿಟ್ಟು ನಂದು S P B sir, Rajesh Krishnan sir, ಇವ್ರ ಹಾಡುಗಳನ್ನ ಜಾಸ್ತಿ ಕೇಳ್ಕೊಂಬಂದಿರೋದು.
ಹ್ಮ್
ನನಗೆ ಎಸ್ ಪಿ ಬಿ ಸರ್ ಆಗಿರ್ಬೋದು, ರಾಜೇಶ್ ಕೃಷ್ಣನ್ ಸರ್ ಆಗಿರ್ಬೋದು ತುಂಬ ಇಷ್ಟ ಆಗ್ತಾರೆ.
ಹ್ಮ್ ಸಾಹಿತ್ಯ ಬರ ಬರಹ
ಸಾಹಿತ್ಯದಲ್ಲಿ ನನಗೆ ನಾಗೇಂದ್ರ ಪ್ರಸಾದ್ ಸರ್ ಆಗಿರ್ಬೋದು, ಹಂಸಲೇಖ ಸರ್ ಆಗಿರ್ಬೋದು.
ಹ್ಮ್ ಹ್ಮ್
ನಾಗೇಂದ್ರ ಪ್ರಸಾದ್ ಸರ್ ಒಟ್ಟಿಗೆ ನಾನು ವರ್ಕ್ ಮಾಡಿದ್ದೀನಿ.
ಯಾವುದ್ರಲ್ಲಿ?
ಅಂದರೆ ಅವರ ಸಿನಿಮಾ, ಅವರು ಒಂದು ಮ್ಯೂಸಿಕ್ ಮಾಡ್ತಾ ಇದ್ದಾರೆ ಈ ಸಿನಿಮಾಗೆ, ಅದಕ್ಕೆ ಹಾಡಿದ್ದೀನಿ.
ಓಕೆ
ಜೊತೆಗೆ ಬೇರೆ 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 ರೀತಿಯಲ್ಲಿ ಅವರ ಜೊತೆಗೆ ವರ್ಕ್ ಮಾಡಿದ್ದೀನಿ. ಸೊ ಅವ್ರದ್ದೊಂದು ರೀಸೆಂಟಾಗಿ ಒಂದು ಆಲ್ಬಮ್ ಮಾಡಿದ್ದಾರೆ, ಬಸವಣ್ಣ ಹಾಗೆ ಅಂಬೇಡ್ಕರ್ ಅವರ.
ಓಕೆ
ಸೊ ಅದರಲ್ಲಿ ನಂದೊಂದು ಮೂರು ನಾಲ್ಕು ಹಾಡು ಹಾಡಿದ್ದೀನಿ.
ಹ್ಮ್ ಸಂಗೀತ ನಿರ್ದೇಶಕರು?
ಸೊ ಹಾಗೆ ಸಂಗೀತ ನಿರ್ದೇಶಕರು ಅಂದರೆ ನಾನು ಹೇಳಿದಾಗೆ ಮುಂಚೆಯಿಂದ ಹಳೇದಂತ ತಗೊಂಡ್ರೆ ನನಗೆ ಇವರು ರಂಗರಾವ್, ಎಂ ರಂಗರಾವ್ ಸರ್ ಆಗಿರ್ಬೋದು, ಜಿ ಕೆ ವೆಂಕಟೇಶ್ ಅವರಾಗಿರ್ಬೋದು, ಆಮೇಲೆ ಇತ್ತೀಚಿನ ಹಂಸಲೇಖ ಸರ್ ಆಗಿರ್ಬೋದು, ಅರ್ಜುನ್ ಜನ್ಯ ಸರ್ ಆಗಿರ್ಬೋದು, ಹರಿಕೃಷ್ಣ ಸರ್ ಆಗಿರ್ಬೋದು.
ಹ್ಮ್ ಹ್ಮ್
ಸೊ ಇವ್ರದ್ದು ಹಾಡುಗಳೆಲ್ಲ ತುಂಬ ಕೇಳಿದ್ದೀನಿ ನಾನು.
ಒಂದು ಒಟ್ಟಾರೆ ಜರ್ನಿಯಲ್ಲಿ ತುಂಬಾ ಜನ ಪ್ರಭಾವ ಬೀರ್ತಾ ಹೋದ್ರು, ಸಿನಿಮಾಗಳು ಪ್ರಭಾವ ಬೀರ್ತಾ ಹೋಗಿತ್ತು, ಆ ಟೈಮ್ನಲ್ಲಿ ಬಂದಂಥ ಸಾಂಗ್ಗಳು ಪ್ರಭಾವ ಬೀರ್ತಾ ಹೋದ್ರು.
ಹೌದು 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 ಹೌದು.
ಮುಂದಿನ ಮುಂದೆ ಅಂದ್ರೆ ಮುಂದಿನ ಯೋಚನೆಗಳು, ಯೋಜನೆಗಳು?
ಮುಂದಿನ ಯೋಜನೆಗಳು ಅಂದರೆ ನಾನು ಪೂರ್ತಿಯಾಗಿ ಸಿನಿಮಾಗೆ ಏನು ಬಂದಿದ್ದೀನಿ, ನನ್ನನ್ನು ನಾನು ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ದೀನಿ.
ಹ್ಮ್ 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 ಹ್ಮ್
ಆ್ಯಂಡ್ ಅವಕಾಶ ಅಷ್ಟೇ ಈಗ ಮುಖ್ಯವಾಗಿ ನನಗೆ ಎಲ್ಲಿ ಏನು ಅವಕಾಶ ಸಿಗುತ್ತೋ ಅದನ್ನು ಕರೆಕ್ಟಾಗಿ ಆ ಫ್ಲೋ ಅಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನನಗೆ ಇಂಟ್ರೆಸ್ಟ್ ಅಂತ ಬಂದರೆ ನಾನು ಹೇಳಿದಾಗೆ ಬೇರೆ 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 ಕಡೆ ಇಂಟ್ರೆಸ್ಟ್ ಇದೆ.
ಹ್ಮ್
ಸೊ ಈಗ ಸದ್ಯಕ್ಕೆ ಮ್ಯೂಸಿಕ್ ಜರ್ನಿಯಲ್ಲಿದ್ದೀನಿ.
ಹ್ಮ್
ಸೊ ಮ್ಯೂಸಿಕ್ ಅನ್ನೋದು ನನಗೆ ಅನ್ನ ಕೊಡ್ತಾ ಇದೆ ಸದ್ಯಕ್ಕೆ.
ಹ್ಮ್
ಸೊ ಬರ್ತಾ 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 ಫ್ಯೂಚರಲ್ಲಿ ಎಲ್ಲದಕ್ಕೂ ನನ್ನನ್ನು ನಾನು ಅಡಾಪ್ಟ್ ಮಾಡ್ಕೊಂಡು ಹೋಗ್ತೀನಿ.
ಹ್ಮ್
ಒಟ್ಟಿನಲ್ಲಿ ಸಿನಿಮಾದಲ್ಲಿ ಇರ್ತೀನಿ, ಕನ್ನಡ ಸಿನಿಮಾದಲ್ಲಿ ಇರ್ತೀನಿ ಅಷ್ಟೇ.
ನೀವು ಮಲ್ಟಿ ಟ್ಯಾಲೆಂಟೆಡ್ ಸರ್. ಹಾಡು ಬರೀತೀರಾ, ಹಾಡು ಹೇಳ್ತೀರಾ, ಹಾಡನ್ನ ಕಂಪೋಸು ಮಾಡ್ತೀರಾ.
ಹೌದು.
ಸಾಹಿತ್ಯ ಹೆಂಗೆ ಅಂತ?
ಸಾಹಿತ್ಯ ಹೆಂಗೆ ಅಂದರೆ ಸಿನಿಮಾ ಹಾಡುಗಳ ಪ್ರಭಾವ ಬೀರಿದ್ದು ಒಂದು, ಜೊತೆಗೆ ನಾನು ಸ್ವಲ್ಪ ಕಾದಂಬರಿಗಳನ್ನು ಓದ್ತೀನಿ.
ಹ್ಮ್
ಅಂದರೆ ತೇಜಸ್ವಿ ಅವರ ಕಾದಂಬರಿ ಆಗಿರ್ಬೋದು, ಹಾಗೆ ಕುವೆಂಪುರವರ ಕಾದಂಬರಿ ಆಗಿರ್ಬೋದು, ಎಸ್ ಎಲ್ ಭೈರಪ್ಪ ಅವರದ್ದು, ಆಮೇಲೆ ಶಿವರಾಮ್ ಕಾರಂತರದ್ದು, ಹಾಗೆ ಬೇರೆ ಬೇರೆ ಅವ್ರದ್ದು, ಎ ಆರ್ ಮಣಿಕಾಂತ್ ಅವ್ರದ್ದು, ಸಣ್ಣ ಬೇರೆ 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 ಕವಿಗಳ ಕಾದಂಬರಿಗಳನ್ನು ಜಾಸ್ತಿ ಓದ್ತೀನಿ.
ಹ್ಮ್ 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 ಹ್ಮ್
ಅಂದರೆ ನನಗೆ ಇಂಟ್ರೆಸ್ಟ್ ಇತ್ತು. ಸೊ ಇದನ್ನು ಓದ್ತಾ ಓದ್ತಾ ಬಿಲ್ಡ್ ಆಗಿದ್ದು, ಭಂಡಾರ ಏನಂತೀವಿ, ಇದು ಬಿಲ್ಡ್ ಆಗಿದ್ದು ಜಾಸ್ತಿ ಇದನ್ನು ಓದ್ತಾ ಓದ್ತಾ.
ಹ್ಮ್ ಬರಿಬೇಕು ಅಂದ್ರೆ ಫಸ್ಟ್ ಓದಬೇಕು.
ಖಂಡಿತ ಓದಬೇಕು.
ಹ್ಮ್ ಪುಸ್ತಕಗಳನ್ನ ಓದ್ತಾ ಇದ್ರೆ ಹ್ಮ್
ಓದಲಿಲ್ಲ ಅಂದರೆ ಎಲ್ಲೋ ಒಂದು ಕಡೆ ಖಾಲಿ ಆಗುತ್ತೆ. ಎರಡು ಹಾಡು ಬರಿಬೋದು, ಮೂರು ಹಾಡು ಬರಿಬೋದು, ಏನೂ ಓದಲಿಲ್ಲ ಅಂದರೆ ಒಂದು ಹತ್ತು ಹಾಡಿಗೆ ನಿಂತೋಗುತ್ತೆ ಅಂತ ನನಗೆ ಅನ್ಸುತ್ತೆ.
ಓಕೆ, ನಾವು ತಲೆಗೆ ತಗೊಳ್ತಾ ಇದ್ದಷ್ಟು ಕೈಲಿ ಬರ್ತಾ ಇರುತ್ತೆ.
ವಿಷಯ ಕಲೆಕ್ಷನ್ ಬೇಕಲ್ಲ, ಅಂದರೆ ಓದ್ತಾ ಓದ್ತಾ ನಿಮಗೆ ಎಲ್ಲ ರೀತಿಯಲ್ಲೂ ನಾಲೆಡ್ಜ್ ಬಿಲ್ಡ್ ಆಗುತ್ತೆ ಅಂತ ನನಗೆ ಅನ್ಸುತ್ತೆ.
ಹ್ಮ್ ನಾನು ಏನಕ್ಕೆ ಕೇಳಿದೆ ಅಂದ್ರೆ ಪ್ರಶ್ನೆನ, ಈಗ ಒಬ್ಬ ರೈಟರು ಕೆಲವೊಂದು ಸಾರ್ತಿ ಅನುಭವದ ಮೇಲೆ ಬರೀತಾ ಹೋಗ್ತಾನೆ,
ಹ್ಞೂ ಹ್ಞೂ ಹೌದು, ಅನುಭವನು ಕರೆಕ್ಟು.
ಅನುಭವಿಸ್ತಾ ಹೋಗ್ತಾನೆ. ಚಾಂದಿನಿ ಬರ್ಲಿ ಎಣ್ಣೆ ಕುಡ್ಸಿದ್ದೀರಾ,
<laughs>
ಅದು ಹೆಂಗೆ ಅಂತ?
ಅದು ಅನುಭವ ಅಲ್ಲ,
ಅದು ಅನುಭವ ಅಲ್ಲ. ಓಕೆ, ಅದಕ್ಕೆ ಕೇಳಿದೆ.
ಅದು ಜಸ್ಟ್ ನನಗೆ ಸಿನಿಮಾದ ಪ್ರಭಾವ ಅಷ್ಟೇ.
ಹಾ,
ಸಿನಿಮಾದಲ್ಲಿ ಬೇರೆ ಬೇರೆ ಹಾಡುಗಳನ್ನ ಕೇಳ್ಕೊಂಡು.
ನಾನು ಆ ಆ ಒಂದು ಸಾಂಗ್ ಕೇಳಿದೆ, ನಿಮ್ಮನ್ನು ನಾನು ಭೇಟಿ ಕಾಂಟ್ಯಾಕ್ಟ್ ಮಾಡಿದೆ ಅನ್ಸುತ್ತಲ್ವಾ?
ಕರೆಕ್ಟ್ ಕರೆಕ್ಟ್ ಅದು ಸಿನಿಮಾದ ಕಾನ್ಸೆಪ್ಟ್.
ಹೌದು.
ನನ್ಗೆ ಅವ್ರು ಹೇಳಿದ್ದು ಬೇಸಿಕಲಿ ಚಾಂದಿನಿ ಬಾರ್ ಆಗಿರೋದ್ರಿಂದ ಸಿನಿಮಾ, ಆ ಸಿನಿಮಾದಲ್ಲಿ ಬರುವ ಹಾಡುಗಳೆಲ್ಲ ಈ ಥರದ ಸಾಹಿತ್ಯವನ್ನ ಡಿಮ್ಯಾಂಡ್ ಮಾಡುತ್ತೆ.
ಹ್ಮ್ ಹ್ಮ್
ಆ್ಯಂಡ್ ಎಣ್ಣೆ ಹೈದ ಅಂತ ನಾನು ಅಂದರೆ ಬರಿತಾ ಬರಿತಾ ನನಗೆ ಹುಟ್ಟಿದ್ದು. ಸೊ ಅದು ಆ ಸಿನಿಮಾದಲ್ಲಿ ಪೂರ್ತಿಯಾಗೆಲ್ಲ ಅದನ್ನೇ ಯೂಸ್ ಮಾಡಿಕೊಂಡ್ರು.
ಹ್ಮ್ ಹ್ಮ್
ಹಾಗೆ ಆ ಸಿನಿಮಾ ಡಿಮ್ಯಾಂಡ್ ಮಾಡ್ತು.
ಹ್ಮ್
ಅದರ ಅನುಭವ ಮ್ಯಾಟ್ರ್ ಆಗುತ್ತೆ ಆ್ಯಕ್ಚುಲಿ, ಅನುಭವ ತುಂಬ ಮ್ಯಾಟ್ರ್ ಆಗುತ್ತೆ.
ಅದು ನಿಮ್ಮ ಫಸ್ಟ್ ಡೈರೆಕ್ಷನ್ ಸಿನಿಮಾ ಅಲ್ಲ ಮ್ಯೂಸಿಕ್?
ಫಸ್ಟ್ ಮ್ಯೂಸಿಕ್ ಮಾಡಿದ್ದು ಅದು.
ಹೇಗೆ ಬಂತು ಅವಕಾಶ ಅದು?
ಅವಕಾಶ ಹೇಗೆ ಬಂತು ಅಂದರೆ ಆ್ಯಕ್ಚುಲಿ ಆ ಸಿನಿಮಾದಲ್ಲಿ ನಮ್ಮ ಅಣ್ಣ ವರ್ಕ್ ಮಾಡ್ತಾ ಇದ್ದ ಮೈಸೂರಲ್ಲಿ.
ಹ್ಮ್ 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 ಪೂರ್ತಿ ಸಿನಿಮಾ ಅಲ್ಲೇ.
ಆ್ಯಕ್ಚುಲಿ ಆ ಸಿನಿಮಾ ತಂಡ ಪೂರ್ತಿ ಸಿನಿಮಾದಲ್ಲಿ ಆಗಿರೋದು.
ಹ್ಮ್
ನಮ್ಮ ಅಣ್ಣ ವರ್ಕ್ ಮಾಡ್ತಾ ಇದ್ದ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಆಗಿ.
ಹ್ಮ್ ಹ್ಮ್
ಸೊ ಅವರು ಮ್ಯೂಸಿಕ್ ಡೈರೆಕ್ಟರ್ನ ಹುಡುಕ್ತಾ ಇದ್ರು.
ಹ್ಮ್
ನಾನೇನು ಅಂದರೆ ನಾನು ಅವಾಗ I think first P U C ಇದ್ದೆ.
ಹ್ಮ್
ನಾನು ಜಸ್ಟ್ ಏನಂದರೆ ಯಾವ್ದಾದ್ರು ಸಾಂಗ್ ಮಾಡ್ತಾ ಇರ್ತಿದ್ದೆ.
ಒಂದು ನಿಮಿಷ, ಸಿನಿಮಾ ಮಾಡಿದ್ರೆ ಫಸ್ಟ್ ಪಿ ಯು ಸಿನ?
ಫಸ್ಟ್ ಪಿ ಯು ಸಿಲಿ ಕಂಪೋಸ್ ಆಗಿದ್ದ ಹಾಡುಗಳು. ಸೊ ಹಾಡುಗಳನ್ನೆಲ್ಲ ಬರೆದು ಬರೆದು ಟ್ಯೂನ್ ಮಾಡ್ತಿದ್ದಂಗೆ ನಾವು ಅಣ್ಣಂಗೆ ಕಳಿಸ್ತಾ ಇದ್ದೆ ನಾನು ಜಸ್ಟ್ ರೆಕಾರ್ಡಿಂಗ್, ಕೇಳೋ ಹೊಸ ಸಾಂಗ್ ಮಾಡಿ ಹೆಂಗಿದೆ ಅಂತ.
ಹ್ಮ್ ಹ್ಮ್
ಅದನ್ನು ಅವನು ಡೈರೆಕ್ಟ್ರಿಗೆ ಕೇಳಿಸ್ದ. ಸೊ ಈ ಥರ ಇದೆ, ಇವ್ನು ಬರೀತಾನೆ ನನ್ನ ತಮ್ಮ, ಹೆಂಗಿದೆ ಕೇಳಿ ಅಂತ.
ಹ್ಮ್ ಹ್ಮ್
ಅವ್ರು ಕೇಳಿಸ್ಕೊಂಡು ಲೈಕ್ ಮಾಡ್ತಾರ ಕೇಳಿ ಅಂತಂದ್ಬಿಟ್ಟು ಒಂದು ಸಿಚುವೇಶನ್ ಕೊಟ್ಟರು ಆ್ಯಕ್ಚುಲಿ.
ಹ್ಮ್
ಸೊ ಆ ಸಿಚುವೇಶನ್ಗೆ ನಾನು ಮಾಡಿ ಕಳಿಸಿದಾಗ ಅದು ಅವ್ರಿಗೆ ಇಷ್ಟ ಆಗಿ ಸೊ ಕಂಟಿನ್ಯೂ ಆಗಿದೆ.
ಹ್ಮ್ ಸೊ ಅಲ್ಲಿಂದ ಎಷ್ಟು ಸಿನಿಮಾಗಳಾಯ್ತು ನಿಮ್ಮದು?
ಮ್ಯೂಸಿಕ್ ಡೈರೆಕ್ಟರ್ ಆಗಿ ನನ್ನ ಎರಡನೇ ಸಿನಿಮಾ ಇದು ಡಾರ್ಕ್ ವೆಬ್ ಅಂತ.
ಈ ಡಾರ್ಕ್ ವೆಬ್ ಎರಡನೇ ಸಿನಿಮಾ, ಮೂರನೇ ಸಿನಿಮಾ ಕೆಲಸ ನಡೀತಾ ಇದೆ.
ಸಿಂಗರ್ ಆಗಿ almost twenty twenty five films ಹಾಡಿದ್ದೀನಿ. ಅಂದರೆ ಕಾಟೇರನು ಹಾಡಿದ್ದೀನಿ ರೀಸೆಂಟಾಗಿ.
ಇಪ್ಪತ್ತೈದು ಸಿನಿಮಾ ಆಯ್ತೀಯಾ? ಹಾ, ಕಾಟೇರದ ಹೇಳಿದ್ರಿ, ಹೆಂಗೆ ಕಾಟೇರದ ಹೆಂಗೆ ಅದು?
ಹೌದು, ಕಾಟೇರದ ಹೆಂಗೆ ಸಿಕ್ಕಿದ್ದು ಅಂದರೆ ಮೊದಲನೇದಾಗಿ ನಾನು ನಮ್ಮ ಹಿನ್ನೆಲೆ ಗಾಯಕ ಅನಿರುದ್ಧ್ ಶಾಸ್ತ್ರಿ ಅವರಿಗೆ thanks ಹೇಳಬೇಕು.
ಹ್ಮ್
because ಅವರಿಂದ ಸಿಕ್ಕಂಥ, because ಅವರಿಗೆ ಇತ್ತೀಚೆಗೆ ನಾನು ಪರಿಚಯ ಆಗಿದ್ದು.
ಹ್ಮ್
ಅವರು ಬಹಳಷ್ಟು ರೆಕಾರ್ಡಿಂಗ್ಸಲ್ಲಿ ಆಗಿರ್ಬೋದು ನನ್ನ ಕರಿ ಕರೀತಾರೆ.
ಹ್ಮ್
ಹಾಗೆ ಕಾಟೇರ ಹರಿಕೃಷ್ಣ ಸರ್ಗೂ ಅವರೇ ಇಂಟ್ರೊಡ್ಯೂಸ್ ಮಾಡಿಸಿದ್ದು ಆ್ಯಂಡ್ ಹಾಡನ್ನು ಕೊಟ್ಟಿದ್ದು, ಅಂದರೆ ಆ ಹಾಡಿಗೆ ಅವಕಾಶ ಮಾಡಿಕೊಟ್ಟಿದ್ದು ಅವರೇ.
ಹ್ಮ್
ಸೊ ಆ್ಯಂಡ್ ಹರಿ ಸರ್ಗೂ thanks ಹೇಳಬೇಕು ನಮ್ಮನ್ನು ನಮ್ಮ ಹಾಡನ್ನು ಒಪ್ಪಿದ್ದಕ್ಕೆ.
ಹ್ಮ್ ಹ್ಮ್ ರೈತರ ಸಾಂಗ್ ಅಲ್ಲ ನಮಗೋಸ್ಕರ.
ಹೌದು ಹೌದು ಹೌದು. ಹಾಂ. ಬೆವರ ಹನಿಲಿ ಬೆಳೆದ ಬಂಡೆಗಲ್ಲು, ಇವನು ನಡೆವ ದಾರಿ ಮೈಲಿಗಲ್ಲು, ಇವನ ಎದುರು ಯಾರು ಹೋಗಬ್ಯಾಡಿ, ಹಿಂದೆ ಐತೆ ಸೈನ್ಯವು.
ಹಸಿದ ಜನಕ್ಕೆ ಇವನು ಅನ್ನದಾತ, ಹಸಿರೆ ಉಸಿರು ಎಂದು ಹೇಳಿದಾತ, ಮಣ್ಣ ಮಗನೆ ಕೇಳು ನೀನೆ ಇನ್ನೂ ನಮ್ಮ ಹೆಮ್ಮೆ ಬಾವುಟ, ಬಿತ್ತೋದು ಕಲಿತ ವಿಜ್ಞಾನಿ, ಬೆಳೆದಿದ್ದು ಹಂಚೋ ಈ ದಾನಿ, ಸಿಡಿದೆದ್ದ ಸ್ವಾಭಿಮಾನಿ, ಸಾಲು ಸಾಲು ಗಟ್ಟಿ ಹೊಂಟ ಭೂಮಿ ಬಿತ್ತಲು, ಊರಿಗೆ ಊರೇ ಎದ್ದು ಒಟ್ಟಾಗಿ ಕೈಯ ಹಿಡಿದು ಹಸಿರಿನ ಬಣ್ಣ ಬಳಿದು, ಅರೆ ನೋಡು ನೋಡು ಹೊಂಟೈತೆ ಸವಾರಿ.
Super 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 super, seriously super.
Thank you thank you
ನಾನು ಫಸ್ಟ್ ಟೈಮ್ ನಿಮ್ಮ ವಾಯ್ಸ್ಗೆ ಫಿದಾ ಆಗಿದ್ದೆ, ಆವಾಗಲೇ ನಾನು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ದು.
thank you.
ರೈತರು ರೈತರ ಬಗ್ಗೆ ಒಳ್ಳೆ ಸಿನಿಮಾ ಬಂತು ಅನ್ಸುತ್ತೆ ಕಾಟೇರ ಅಲ್ವಾ?
ಹೌದು, ನಾನು actually D Boss fan.
Okay, ಜೈ ಡಿ ಬಾಸ್. ಹಂಗಾದ್ರೆ ಎಷ್ಟು ಖುಷಿ ಕೊಡ್ತು ಸಿನಿಮಾ ಅಂದ್ರೆ ಡಿ ಬಾಸ್ ಅಭಿಮಾನಿ ಅವ್ರಿಗೆ?
ತುಂಬ ಖುಷಿ ಕೊಡ್ತು. ನಾನು ಆ್ಯಕ್ಚುಲಿ
ತುಂಬಾ ತುಂಬಾ ದೊಡ್ಡ ದಿಗ್ಗಜರು ಹರಿಕೃಷ್ಣ ಅಂತ ಮ್ಯೂಸಿಕ್ ಕೊಟ್ಟಾಗ ಎಷ್ಟು ಖುಷಿ ಆಯ್ತು.
ಹೌದು ಆ್ಯಕ್ಚುಲಿ ಕ್ರಾಂತಿಗೆ ನಾವು ಬ್ಯಾಕ್ಗ್ರೌಂಡ್ ಸ್ಕೋರ್ ಹಾಡಿದ್ದೆ, ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಬೋದು, ಹಾಗೆ ಧರಣಿ ಸಾಂಗು ಕನ್ನಡ ಒಂದು ಬಿಟ್ಟು ಬೇರೆ ಭಾಷೆಗಳಲ್ಲಿ ಹಾಡಿದ್ವಿ ನಾವು.
ಹಾ,
ಧರಣಿ, ಹೌದು ಹೌದು ಹೌದು, ಕನ್ನಡ ಒಂದು ಬಿಟ್ಟು ಬೇರೆ ಎಲ್ಲ ಹಾಡಿದ್ದೆ ನಾನು.
ನೀವು ಹಾಡಿದ್ರಾ? ಎಲ್ಲ ಭಾಷೆಲಿ ನೀವು ಕನ್ನಡ ಬಿಟ್ಟು ಎಲ್ಲ ನೀವು ಹಾಡಿದ? <laughs> ಓಕೆ
ಸೊ ಬಿಟ್ಟರೆ ಕ್ರಾಂತಿ ಫುಲ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಹಾಡಿದ್ವಿ.
ಓಕೆ
ಅಲ್ಲಿ ಆ್ಯಕ್ಚುಲಿ ಖುಷಿ ಆಗಿತ್ತು ತುಂಬ.
ಹಾಂ
ಬಟ್ ಇದು ಕಾಟೇರದಲ್ಲಿ ನನಗೆ ಸಿಕ್ಕಾಗ, ಅದೇ ನಾನು ಹೇಳ್ದೆ, ನಾನು ಡಿ ಬಾಸ್ ಫ್ಯಾನ್ ನಾನು. ಸೊ ಎಲ್ಲ ಸಿನಿಮಾಗಳನ್ನ almost first day first show ನೋಡ್ಕೊಂಡು ಬಂದಿರೋದೆ.
ಹಾಂ
ಸೊ ಅವರ ಸಿನಿಮಾಗೆ ಹಾಡೋಕ್ಕೆ ಸಿಕ್ಕಾಗ ಅದು ದೊಡ್ಡ ಪುಣ್ಯನೇ.
ನಾವೊಂದು ಇಷ್ಟಪಟ್ಟು ಏನೊಂದು ಮಾಡ್ಬೇಕಂತಂದ್ರೆ ಪ್ರಕೃತಿ ಸಪೋರ್ಟ್ ಮಾಡ್ತಾ ಹೋಗುತ್ತಂತೆ, ಪ್ರತ್ಯೇಕವಾಗಿ ಪರೋಕ್ಷವಾಗಿ ಎಲ್ಲ ಕಡೆ.
ಕರೆಕ್ಟ್ ಆ್ಯಕ್ಚುಲಿ ಹೌದು,
ಸೊ ಹಂಗಾಗಿ ದರ್ಶನ್ ಸಿನಿಮಾಗೆ ಬಾ ಮಗ ಆಡು ಅಂತ ಕರೆದು ಕೂರ್ಸ್ಕೊಂಡ್ಬಿಟ್ಟಿದೆ ಅಲ್ವಾ?
ಕರೆದು
ಶಿಕ್ಷಕರಾಗ್ಲೇ ಮಾತಾಡ್ತಾ ಇದ್ವಿ, ಆರನೇ ಕ್ಲಾಸ್ಗೆ ಮ್ಯೂಸಿಕ್ ಮಾಡಕ್ ಶುರು ಮಾಡಿದ್ವಿ, ಅಲ್ಲಿಂದ ಬಂದು ಇಲ್ಲಿವರೆಗೂ ಬಂದ್ವಿ. ಅಂದ್ರೆ ಈಗ ಸಂಗೀತ ನಿರ್ದೇಶಕರಾಗಿ ಆಗಿದ್ದೀರಾ.
ಹ್ಞೂ ಹೌದು.
ಮೊದಲಿಗೆ ನೀವು ಸಂಗೀತ ನಿರ್ದೇಶಕರಾಗ್ತಿದ್ದೀರಾ ಅಂದಾಗ ನಿಮ್ಮಲ್ಲಿ ಹೆಂಗಿತ್ತು ಕಾನ್ಫಿಡೆಂಟ್?
ಹ್ಞೂ
ಹೌದು, ನಾನು ಇಷ್ಟು ದಿನ ಬರಿತಾ ಇದ್ದೆ, ಈಗ ನಾನು ಒಂದು ಸಿನಿಮಾ ಬಜೆಟ್ ಹಾಕಿರ್ತಾರೆ, ದುಡ್ಡು ಹಾಕಿರ್ತಾರೆ, ಕಾನ್ಫಿಡೆಂಟ್ ಹೇಗಿತ್ತು?
ಹ್ಞೂ ಬೇಸಿಕಲಿ ಇದು ನೀವು ನಂಬಲ್ಲ, ಇದು ಫಸ್ಟ್ ಸಿನಿಮಾ ನಾನು ಮ್ಯೂಸಿಕ್ ಮಾಡಿದಾಗ ಹಾಡುಗಳೆಲ್ಲ ಆಗಿದ್ದು ನಾನು ಶಿವಮೊಗ್ಗದಲ್ಲೇ ಇದ್ದೆ, ಪಿ ಯು ಸಿ ಓದ್ತಾ ಇದ್ದೆ.
ಹ್ಮ್ ಓಕೆ, ಒಂದು ನಿಮಿಷ, ಸ್ಟುಡಿಯೋ ಸೆಟಪ್ ಎಲ್ಲ ಮನೆಯಲ್ಲೇ ಇತ್ತಾ?
ಇಲ್ಲ ಇಲ್ಲ ಏನಿರಲಿಲ್ಲ.
ಮತ್ತೆ ಹೇಗೆ ಅದು ಎಲ್ಲ?
ನನಗೇನು ಅಂತಂದರೆ ನನಗೆ ಪ್ರೋಗ್ರಾಮಿಂಗ್ ಎಲ್ಲ ಗೊತ್ತಿತ್ತು, ಬಟ್ ಒಂದು ಕಾನ್ಫಿಡೆನ್ಸ್ ಜಾಸ್ತಿ ಇತ್ತು.
ಹಾಂ
ಏನಂದರೆ ಮಾಡ್ತೀನಿ, ಜಸ್ಟ್ ಏನಂದರೆ ನಾನು ಟೇಬಲ್ಲು ಅದು ಇದು ಬರೆದು ಕಂಪೋಸ್ ಮಾಡಿ ಲಿರಿಕ್ ಬರ್ದು ಕಳಿಸ್ತಾ ಇದ್ದೆ ಡೈರೆಕ್ಟ್ರಿಗೆ.
okay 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 okay
so ಅದು ಓಕೆ ಆಗ್ತಿತ್ತು. ಬಟ್ ಯಾವಾಗ ನಾನು ಬ್ಯಾಂಗ್ಳೂರಿಗೆ ಬಂದನೋ ಅವಾಗ ನನಗೆ ಸರಿಯಾದ ಆ ಸಾಂಗ್ನ ಯಾವ ಥರ ತೊಗೋಬೇಕು ಅಂದರೆ ಲೈಕ್ ಪ್ರೋಗ್ರಾಮಿಂಗ್ ಮಾಡಿಸ್ಬೇಕು ಆ್ಯಂಡ್ ಮಿಕ್ಸ್ ಮಾಸ್ಟರ್ ಮಾಡಿಸ್ಬೇಕು, ಆ ಸಣ್ಣ ಪುಟ್ಟ ರಿಸರ್ಚ್ ನನಗೆ ಬರ್ತಾ ಬರ್ತಾ ಗೊತ್ತಾಗಿದ್ದು ಫಸ್ಟ್.
ಓಕೆ ಆ ಸಿನಿಮಾದಿಂದ ನೀವು ಕಲಿಕೆನೂ ಶುರುವಾಗಿದೆ ಅಲ್ಲಿಂದ.
ಹೌದು ಹೌದು ಹೌದು. ಅಂದರೆ ಅದಕ್ಕೆ ಮುಂಚೆ ಆಲ್ಬಮ್ ಸಾಂಗ್ ಎಲ್ಲ ಮಾಡಿದ್ದೆ, ಪ್ರೋಗ್ರಾಮಿಂಗ್ ಎಲ್ಲ, ಬಟ್ ಇಷ್ಟೊಂದು ಡೆಪ್ತ್ ಇದೆ ಇದರಲ್ಲಿ, ಮಿಕ್ಸಿಂಗ್ ಮಾಸ್ಟರಿಂಗ್ ಎಲ್ಲ, ಅಂದರೆ ಬ್ಯಾಲೆನ್ಸ್ ಮಾಡೋದು, ಸಾಂಗ್ ಸೌಂಡಿಂಗ್ ಯಾವ ಥರ ಇರಬೇಕು ಅನ್ನೋದೆಲ್ಲ ನನಗೆ ಆ ಸಿನಿಮಾದಲ್ಲೇ ಬರ್ತಾ ಬರ್ತಾ ಜರ್ನಿಲಿ ಗೊತ್ತಾಗಿದ್ದು.
ಬಟ್ ಅಲ್ಲಿಂದ ಒಂದು ರ್ಯಾಂಡಮ್ ಥಿಂಕ್. ಹ್ಮ್ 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 ಅಲ್ಲಿಂದ ಶುರುವಾಗಿ ಬಂದಿದ್ವಿ.
ಹೌದು, ಈ ಸಾಂಗ್ ಫುಲ್ ಕ ನಾನು ಕಂಪೋಸ್ ಮಾಡೋದು ಜಸ್ಟ್ ನಮ್ಮ ಮನೇಲಿ ಒಂದು ಚೇರ್ ಇತ್ತು, ಅದನ್ನು ಬರೆದು ಅದಕ್ಕೆ ಲಿರಿಕ್ ಬರೆದು ಕಳಿಸೋದು ಅವರಿಗೆ.
ಹ್ಮ್ ಸ್ಪೆಷಲ್ thanks ಚೇರ್ಗೆ.
ಸೊ ಅವ್ರು ಈ ಟ್ಯೂನು <laughs> ಖಂಡಿತ ಅಷ್ಟೆಲ್ಲ ಮಾಡ್ತಿದ್ದೆ ಹಂಗೆ.
ಓಕೆ, ಇಲ್ಲಿ ಗುರುಗಳು ಅಂತ ನಿಮಗೆ ಇಲ್ಲಿ?
ನನಗೆ ಆ್ಯಕ್ಚುಲಿ ನಾನು ಚಿಕ್ಕ ವಯಸ್ಸಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಕರ್ನಾಟಕ ಸಂಗೀತ, ಹಾಗೆ ಸುಗಮ ಸಂಗೀತ.
ಹ್ಮ್
ಸುಗಮ ಸಂಗೀತ ನಾನು ಸುಬ್ರಹ್ಮಣ್ಯ ಅವರ ಹತ್ರ ಕಲಿತಿದ್ದು ಭದ್ರಾವತಿ.
ಹ್ಮ್
ಹಾಗೆ ಕರ್ನಾಟಕ ಸಂಗೀತನ ಪೂರ್ಣಿಮಾ ಅವರ ಹತ್ರ ಕಲಿತ ಅಭ್ಯಾಸ ಮಾಡ್ತಾ ಇದ್ದೆ.
ಹ್ಮ್
ಜೊತೆಗೆ ಹಿಂದೂಸ್ತಾನಿನೂ ಸ್ಟಾರ್ಟ್ ಮಾಡಿ ಜಟ್ಟಪ್ಪ ಅಂತ ಅವರು ಅವ್ರ ಹತ್ರ ಹಿಂದೂಸ್ತಾನಿ ಅಭ್ಯಾಸ ಮಾಡಿದೆ.
ಹ್ಮ್
ಅದಾದಮೇಲೆ ಮಂಜುನಾಥ್ ಅಂತ ನಾನು ಪಿ ಯು ಸಿಲೆಲ್ಲ ಅವ್ರ ಹತ್ರ ಅಭ್ಯಾಸ ಮಾಡಿದೆ ಹಿಂದೂಸ್ತಾನಿ.
ಹ್ಮ್
ಜೊತೆಗೆ ಇಲ್ಲಿ ಬಂದಾಗ ಕೀಬೋರ್ಡ್ ಕಲಿತಾ ಇದ್ದೆ, ಸಾಗರ್ ಗುರುರಾಜ್ ಸರ್ ಹತ್ರ ಕೀಬೋರ್ಡ್ ಕಲಿತಾ ಇದ್ದೆ.
ಹ್ಮ್ ಹ್ಮ್ ಸಾಹಿತ್ಯನೂ ಹೇಳಿದ್ರಿ ಒಂದಷ್ಟು ಬರತ್ತೆ ಬರಿಬಹುದು ಅಂತ.
ಹಾಗೆ ಮೋಸ್ಟ್ಲಿ ಆ ದೇಸಿ ಸ್ಟೈಲ್ ಏನು ಇದೆಯೋ ಮೋಸ್ಟ್ಲಿ ಅದೇ. ಮುಂಚೆ ಹಂಸಲೇಖ ಸರ್ ಹಾಡುಗಳಿಗೆ ಅಂದರೆ ಅವರ ಸಾಹಿತ್ಯದಲ್ಲಿ ನಾನು ಅಬ್ಸರ್ವ್ ಮಾಡಿದ್ದು ಏನಂದರೆ ಮಾತನ್ನ ಹಾಡಾಗಿಸಿಬಿಡೋದು.
ಹ್ಮ್ ಹಾ, ಅದೇ ನಾನು ಅವಾಗಲೇ ಅದನ್ನ ಹೇಳಕ್ ಬಂದಿದ್ದೆ.
ಅದೇ ಅದು ನಮಗೆ ನಮಗೆ ಅಂತಲ್ಲ, ಆ ಟೈಮಲ್ಲಿ ಎಲ್ಲರಿಗೂ ಪರಿಣಾಮ ಬೀರಿರುತ್ತೆ.
ಎಸ್. ಹಾ
ಮಾತನ್ನ ಹಾಡಾಗಿಸಿದವರು ಅವರೇ. ಇವತ್ತಿಗೆ ಅದನ್ನ ಬೇರೆ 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 ರೀತಿಲಿ ಹೋಗಿದೆ ಅಷ್ಟೇ.
ಹ್ಮ್
ಎಲ್ಲೋ ಒಂದ್ ಕಡೆ ಅದು ಪರಿಣಾಮ ಬೀರಿರಬಹುದು.
ಹ್ಮ್
ಎಲ್ಲೋ ಒಂದ್ ಕಡೆ ಅದು ಹೆಂಗೆ ಆ ಲೆವೆಲ್ಗೆ ಅಂದ್ರೆ ಕ್ಯಾಚಿ ಅನ್ನೋದನ್ನ ಕೇಳಿದ ತಕ್ಷಣ ಇಷ್ಟ ಆಗುತ್ತೆ ಅಂತಾರಲ್ಲ, ಅದು ಅವರಿಂದ ಸ್ಟಾರ್ಟ್ ಆಗಿದ್ದು.
ಹ್ಮ್ ಹೌದು.
ಆಮೇಲೆ ಸಾಹಿತ್ಯ ಕೇಳಿದ ತಕ್ಷಣ ಟಕ್ ಅಂತ ಉಳಿಯುತ್ತೆ ತಲೆಯಲ್ಲಿ.
ಹ್ಮ್
ಸೊ ಅದು ಮೋಸ್ಟ್ಲಿ ಆ ದೇಸಿ ತನ ಅನ್ನೋದು ನನಗೆ ಅವ್ರದ್ದು ಹಾಡುಗಳು ಕೇಳಿ ಪರಿಣಾಮ ಬೀರ್ತು ಅನ್ಸುತ್ತೆ.
ನಾಟ್ಯ ಪ್ರತಿಭೆ, ನಾಟಿ ಸಾಹಿತ್ಯ.
<laughs> ನಾಟಿ ಸಾಹಿತ್ಯ.
ಹೌದು, ಆಕ್ಚುಲಿ ನಮ್ದು ನಮ್ತನ ಅನ್ನೋದು ಇದ್ದಾಗ್ಲೇನೆ ಅದೊಂದು ತುಂಬಾ ರಿಚ್ ಆಗಿ ಕಾಣುತ್ತೆ ಅದು.
ಹೌದು ಹೌದು, ಕರೆಕ್ಟ್.
ಏನ್ ಹೇಳ್ತೀರಾ? ಈಗ ಅವ್ರ ಸಾಂಗ್ಸ್ಗಳನ್ನ ತಗೊಂಡು ಹಳೇದ್ ಕೇಳ್ತಾ ಹೋದ್ರು ಒಂದೊಂದು ಸಾಂಗ್ಸ್ಗಳು ಅವರೆಲ್ಲ ಇರೋದು ಮಣ್ಣು, ನೆಲ, ಭೂಮಿ, ಜಲ ಇದ್ರ ಬಗ್ಗೆನೇ ಇದೆಯಲ್ಲ, ಅವೆಲ್ಲ ಏನ್ ಕೊಡ್ತು ಖುಷಿ ಕೊಡ್ತಾ ಹೋಗುತ್ತೆ.
ಹೌದು ಹೌದು. ಆಮೇಲೆ ಪೂರ್ತಿಯಾದ ಕನ್ನಡದ ಸಾಹಿತ್ಯ ಇದೆ ಅದರಲ್ಲಿ, <laughs> ಇವತ್ತಿಗೆ ಅದಿಲ್ಲ.
ಹಾ ಹೌದು, ಎಲ್ಲೋ ಒಂದ್ ಕಡೆ ಬಂದು ಹೋಗೋ ಭಾಷೆಯೂ ಇಲ್ಲ, ಬೇರೆ ಭಾಷೆಯೂ ಇಲ್ಲ, ಅಥವಾ ಬೇರೆ ಭಾಷೆಗೆ ಇನ್ನೇನೋ ಇದ್ ಮಾಡ್ಬೇಕು ಅನ್ನೋ ಏನಂತಾರೆ ತುಂಬಾ ಆಡಂಬರನೂ ಇಲ್ಲ.
ಹೌದು ಹೌದು. ಆಡಂಬರ ಆಡಂಬರ ಇಲ್ಲ, ಅದು ಹೇಳ್ಬೇಕು.
ಹಾ
ಇವಾಗಿನ ಕೆಲವು ಹಾಡುಗಳಲ್ಲಿ ಆಡಂಬರ ಜಾಸ್ತಿ ಇದೆ.
ಹ್ಮ್
ಸಂಗೀತ ಆಗಲೇ ಸಾಹಿತ್ಯ ಟ್ಯೂನ್ ಏನಿದೆಯೋ ಅದು ಕಮ್ಮಿ ಇದೆ ಅಂತ ಅನ್ಸುತ್ತೆ ನನಗೆ. ಮುಂಚೆ ಅಂದರೆ ಆಡಂಬರ ಇರಲಿಲ್ಲ, ಜಸ್ಟ್ ಸಾಹಿತ್ಯ ಸಂಗೀತ ಇತ್ತು.
ಹ್ಮ್ ಹ್ಮ್
ಅಂದರೆ ಕೆಲವರು ಇವಾಗ ನನಗೆ ಗೊತ್ತಿದ್ದಂಗೆ ಸಾಹಿತ್ಯವನ್ನು ಜನರಿಗೆ ಮುಟ್ಟಿಸಲಿಕ್ಕೆ ಇರುವಂತಹ ಒಂದು ಸಣ್ಣ ಒಂದು ಮಾಧ್ಯಮನೇ ಸಂಗೀತ, ಟ್ಯೂನ್.
ಹ್ಮ್
ಸಾಹಿತ್ಯನ ಮುಟ್ಟಿಸ್ಬೇಕು ಮೈನಾಗಿ.
ಸೇತುವೆ ಸೇತುವೆ.
ಸೊ ಇವತ್ತಿಗೆ ಟ್ಯೂನಿಗೆ ಸಾಹಿತ್ಯನ ಬ್ಲೆಂಡ್ ಮಾಡ್ತಾರೆ. ಸೊ ಎಲ್ಲೋ ಒಂದು ಕಡೆ ಸಾಹಿತ್ಯ ಮೇನಾಗಿ ಮುಟ್ಟಬೇಕು ಜನಕ್ಕೆ ಅನ್ನೋದು ನನ್ನ ಥಾಟ್ ಆಗಿರುತ್ತೆ ಯಾವಾಗಲೂ.
ಹ್ಮ್ ಹ್ಮ್ ಅದು ಹೇಗಾಗತ್ತೆ ಅಂದ್ರೆ, ಈಗ ನಾನು ಕ್ವಶನ್ ಕೇಳಬೇಕಿತ್ತು, ಈಗ ಸಾಹಿತ್ಯ ಬರೆದ್ಮೇಲೆ ಸಾಂಗ್ ಮ್ಯೂಸಿಕ್ ಮಾಡೋದು ಅಥವಾ ಮ್ಯೂಸಿಕ್ ಮಾಡಿದ್ಮೇಲೆ ಸಾಹಿತ್ಯ ಬರೆಯೋದು?
ನಾನು ಮ್ಯೂಸಿಕ್ ಮಾಡಿದಾಗ ಹೆಂಗಾಗುತ್ತೆ ಅಂತಂದರೆ, ನಾನು ಟ್ಯೂನಿಗೆ ಬರಿತೀನಿ ಫಸ್ಟ್. ಒಂದು ಏನೋ ಒಂದು ಲೈನ್ ಟ್ಯೂನ್ ಹುಟ್ಟಿತು ಅಂದರೆ ಅದು ನನಗೆ ಬೇಸಿಕಲಿ ಏನಾಗುತ್ತೆ ಅಂದರೆ ಒಟ್ಟಿಗೆ ಬರುತ್ತೆ ನನಗೆ, ಒಟ್ಟಿಗೆ ಸಾಹಿತ್ಯದ ಜೊತೆಗೆ ಟ್ಯೂನ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂದರೂ ಸಾಹಿತ್ಯ ಏನೋ ಬರ್ದಿರ್ತೀನಿ, ಅದಕ್ಕೆ ಟ್ಯೂನ್ ಕೂಡ ಮಾಡ್ತೀನಿ.
ಹ್ಮ್
ಅಂದರೆ ಬೇಸಿಕಲಿ ನನ್ಗೆ ಗೊತ್ತಿದ್ದಂಗೆ ಇವಾಗ ಯಾವುದೋ ಒಂದು ವರ್ಡ್ ಏನು ಉಯ್ಯಾಲೆ ಅಂತಿದೆ ಅಂದಾಗ ಅಥವಾ ಜೋಕಾಲಿ ಅಂತ ಇದೆ ಅಂತಂದಾಗ ಅದಕ್ಕೆ ಸರಿಯಾದ ಟ್ಯೂನ್ ಬರಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಹರಿಸರೆಲ್ಲ ಮುಂಚೆ ಅದನ್ನೇ ಮಾಡ್ಕೊಂಡ್ ಬಂದಿದ್ದಾರೆ. ಇವಾಗ ಕಣ್ ಕಣ್ಣ ಸಲಿಗೆ ಸಾಂಗ್ ಕೇಳಿರ್ತೀರ ಅನ್ಸುತ್ತೆ.
ಹ್ಮ್ ಹೌದು ಹೌದು, ಎಲ್ಲರ ಫೇವ್ರೇಟ್.
ಈಗ ಅದರಲ್ಲಿ ಹೃದಯಾನೇ ಜೋಕಾಲಿ ಅಂತ ಬಂದಾಗ ಜೋಕಾಲಿ ಅಂದರೆ ತೂಗುತ್ತೆ.
ಹ್ಮ್ ಹ್ಮ್
ಸೊ ಟ್ಯೂನಲ್ಲೂ ನಿಮಗೆ ಒಂದು ರೌಂಡ್ ಹೃದಯಾನೇ ಜೋಕಾಲಿ ಅಂತ ಒಂದು ರೌಂಡ್ ತೂಗ್ ಬಂದಂಗೆ ಆಗುತ್ತೆ.
ಹ್ಮ್
ಸೊ ಆ ಥರದ ನಾನು ಅಂದರೆ ಟ್ಯೂನಲ್ಲಿ. ಸೊ ನನಗೆ ಹಾಗೆ ಹುಟ್ಟುತ್ತೆ.
ನಂಗೊಂದು ಕ್ಯೂರಿಯಸ್, ನೀವು ಮ್ಯೂಸಿಕ್ನ ಅಲ್ಲೇ ಕಂಪೋಸ್ ಮಾಡ್ತೀರಾ ಅಂತ ಹೇಳಿದ್ರಲ್ಲ, ನಾವಿದ್ದೀವಿ ನೀವಿದ್ದೀರಾ, ಚೇರ್ ಬೇಕಲ್ಲ ಚೇರ್ ಕೊಡೋಣ, ಒಂದ್ ಇಲ್ಲೇ ಏನಾದ್ರು ಕಂಪೋಸ್ ಮಾಡಿ ಅಲ್ಲ, ಒಂದೆರಡು ಲೈನ್ ಒಂದೆರಡು ಲೈನ್
ಹ್ಮ್. ಹ್ಮ್. ಮಾಡ್ಬೋದು, ಟ್ರೈ ಮಾಡ್ಬೋದು. ಎಲ್ಲೋ ಇದ್ದು ಇಲ್ಲಿಗೆ ಬಂದು ಶುರುವಾಗೋಯ್ತು ನಮ್ದೇನೋ, ಬದುಕು ಹೆಂಗೋ ಹಸನಾಗೋಯ್ತು ಬರ್ದಾಗೋಯ್ತು ಹೊಸದೇನೋ, ಹಂಗೋ ಹಿಂಗೋ ಸಿನಿಮಾಗ್ ಬಂದು ಮ್ಯೂಸಿಕ್ಕಲ್ಲೇ ಮುಳುಗಾಯ್ತು, ಬೇಕೋ ಬೇಡವೋ ಒಂದೊಂದು ಹಾಡು ಜನರ ಮನ್ಸಿಗೆ ಮುಟ್ಸಾಯ್ತು, ಲೈಫು ಹಿಂಗೆ ಸಿನಿಮಾದಂಗೆ ಹಾಡಿ ಎಲ್ಲಾರು ashwagaana ashwagaana.
ಇದು ಬಡಿಯೋದು
Tune. One two three. Papa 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 papa. ಎಲ್ಲೋ ಇದ್ದು ಇಲ್ಲಿಗೆ ಬಂದು ಶುರುವಾಗೋಯ್ತು ನಮ್ದೇನೋ, ಬದುಕು ಹೆಂಗೋ ಹಸನಾಗೋಯ್ತು ಬರ್ದಾಗೋಯ್ತು ಹೊಸದೇನೋ, ಎಲ್ಲೋ ಇದ್ದು ಇಲ್ಲಿಗೆ ಬಂದು ಶುರುವಾಗೋಯ್ತು ನಮ್ದೇನೋ, ಬದುಕು ಹೆಂಗೋ ಹಸನಾಗೋಯ್ತು ಬರ್ದಾಗೋಯ್ತು ಹೊಸದೇನೋ, ಹಂಗೋ ಹಿಂಗೋ ಸಿನಿಮಾಗ್ ಬಂದು ಮ್ಯೂಸಿಕ್ ಅಲ್ಲೇ ಮುಳುಗಾಯ್ತು, ಬೇಕೋ ಬೇಡವೋ ಒಂದೊಂದ್ ಹಾಡು ಜನರ ಮನ್ಸಿಗ್ ಮುಟ್ಸಾಯ್ತು, ಹಂಗೋ ಹಿಂಗೋ ಸಿನಿಮಾಗ್ ಬಂದು ಮ್ಯೂಸಿಕ್ ಅಲ್ಲೇ ಮುಳುಗಾಯ್ತು, ಬೇಕೋ ಬೇಡವೋ ಒಂದೊಂದ್ ಹಾಡು ಜನರ ಮನ್ಸಿಗ್ ಮುಟ್ಸಾಯ್ತು, ಲೈಫು ಹಿಂಗೆ ಸಿನಿಮಾದಂಗೆ ಹಾಡಿ ಎಲ್ಲಾರು ashwagaana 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 ashwagaana. Papa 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 papa.
Super. ನೋಡಿ, ಇಲ್ಲೇ ಇಲ್ಲೇ ಕಂಪೋಸ್ ಆಗಿರೋ ಸಾಂಗ್ ಇದು. Actually seriously super brother.
Thank you, thank you so much.
ತುಂಬಾ ಚೆನ್ನಾಗಿ ಹಾಡಿದ್ರಿ. ನಮ್ದೇ ನಾವ್ ನಾವ್ ಇಲ್ಲೇ ಕಂಪೋಸ್ ಆಗಿರೋದು, ನಮ್ದೇ ಕಾಪಿರೈಟ್ಸ್.
<laughs> ಖಂಡಿತ.
ಇವಾಗ ಕನ್ನಡಕ್ಕೆ ಹಾಡಿಸ್ಬೇಕಾದ್ರೆ, ಸಾಂಗ್ಸ್ ಬರ್ಬೇಕಾದ್ರೆ ಹೊರಗಡೆಯಿಂದ ಕರ್ಕೊಬಂದು ಹಾಡಿಸ್ತಾರೆ ಹಾಡಿಸ್ತಾರೆ.
ಹ್ಮ್. ಹೌದು.
ಸೊ ನೀವು ಇಲ್ಲಿಂದ ಹೊರಗೂ ಹೋಗು ಹಾಡ್ತಿದ್ದೀರಾ, ಬೇರೆ ಭಾಷೆಗಳಲ್ಲೂ ಹಾಡ್ತಿದ್ದೀರಾ, ಇದ್ರ ಬಗ್ಗೆ ಎಷ್ಟು ಖುಷಿ ಇದೆ?
ಹೌದು. ಖುಷಿ ಇದೆ. ಆ್ಯಕ್ಚುಲಿ ನನಗೆ ಬೇರೆ ಭಾಷೆಗಳು ಅಷ್ಟು ಕ್ಲೀನಾಗಿ ಬರಲ್ಲ, ಬಟ್ ನಾನು ಬೇರೆ ಭಾಷೆನೂ ಕನ್ನಡದಲ್ಲೇ ಬರ್ಕೊಂಡು ಹಾಡ್ತೀನಿ.
ಹ್ಮ್.
ಸೊ ಖುಷಿ ಇದೆ ನನಗೆ. ಎಲ್ಲಿ ಎಕ್ಸ್ಪ್ಲೋರ್ ಆಗಬೇಕು ಎಲ್ಲ ಕಡೆನೂ ಎಲ್ಲೆಲ್ಲಿ ಸಿಗುತ್ತೋ, ನಾನು ಹೇಳ್ದಲ್ಲ ಒಂದು ಫ್ಲೋ ಅಲ್ಲಿ ಎಲ್ಲೆಲ್ಲಿ ಅವಕಾಶಗಳು ಸಿಗುತ್ತೋ ಅವಕಾಶ ಒಟ್ಟು ಬಿಡ್ತಾ ಇಲ್ಲ ಅಷ್ಟೇ.
ಹ್ಮ್. ಎಲ್ಲವನ್ನು ಬಳಸ್ಕೋಬೇಕು, ಸದುಪಯೋಗ.
ಎಲ್ಲವನ್ನು ಬಳಸ್ಕೋಬೇಕು.
ಸೊ
ದೊಡ್ಡವರೊಂದು ಮಾತು ಹೇಳ್ತಾರೆ, ಎಷ್ಟು ಶ್ರಮ ಎಷ್ಟು ಹಾಕಿದ್ರೆ ಇಂಪಾರ್ಟೆಂಟ್ ಅಲ್ಲ, ಅವಕಾಶನ ಎಷ್ಟು ಕರೆಕ್ಟಾಗಿ ಬಳಸ್ಕೊಂಡೆ ಅನ್ನೋದೇ ಇಂಪಾರ್ಟೆಂಟ್.
ಅಷ್ಟೇ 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 ಅಷ್ಟೇ.
ಬೇರೆ ಭಾಷೆಗಳು ಹೋದಾಗ ಹೆಂಗೆ ರೆಸ್ಪಾನ್ಸ್ ಹೇಗಿರುತ್ತೆ?
ಚೆನ್ನಾಗಿದೆ. ಅಂದರೆ ಬೇರೆ ಬೇರೆಯವ್ರು ಬೇರೆ ಬೇರೆ ರೀತಿ ಹೇಳ್ತಾರೆ.
ಹ್ಮ್
ಅಂದರೆ ಈಗ ರೀಸೆಂಟಾಗಿ ಒಂದು ತಮಿಳಲ್ಲಿ ಒಂದು ಹಾಡು ರಿಲೀಸ್ ಆಯಿತು.
ಹ್ಮ್
ಕೆಲವರು ಕಾರ್ತಿಕ್ ಥರ ಇದೆ ವಾಯ್ಸು ಅಂತೆಲ್ಲ ಹೇಳಿದರು.
ಹ್ಮ್ ಹ್ಮ್
ಸೊ ತೆಲುಗುಲ್ಲಿ ಕೂಡ ಹಾಡು ರಿಲೀಸ್ ಆಯಿತು ರೀಸೆಂಟಾಗಿ ಒಂದು ಸಿನಿಮಾದು.
ಹ್ಮ್ ಹ್ಮ್
ಸೊ ಬೇರೆ ಬೇರೆಯವ್ರು ಬೇರೆ ಬೇರೆ ರೀತಿ ಹೇಳ್ತಿದ್ದಾರೆ. ಅಂದರೆ ಎಲ್ಲದು ತುಂಬ ಪಾಸಿಟಿವ್ ಆಗಿದೆ.
ಹ್ಮ್
ಅಂದರೆ ಒಂದು ಹಾಡಿಂದ ಮ್ಯೂಸಿಕ್ ಡೈರೆಕ್ಟರ್ ಬೇರೆ ಕಡೆ ಸಜೆಸ್ಟ್ ಮಾಡೋದು, ಸೊ ಆ ಥರ ಎಲ್ಲ ಆಗಿದೆ.
ಹ್ಮ್ ಹ್ಮ್
ಹಾಗಾಗಿ Telugu, Tamil, just actually next Malayalam ಕೂಡ ಒಂದು ಹಾಡಿದ್ದೀನಿ ಆಲ್ಬಮ್ಗೆ.
ಓ ಸೂಪರ್.
ಸೊ ಅದು ರಿಲೀಸ್ ಆಗಬೇಕಿದೆ.
ಹ್ಮ್ ಹ್ಮ್
ನಾನು ಆಗಲೇ ಹಿಂದಿಲಿ ಕೂಡ ಹಾಡಿದ್ದೀನಿ, ಅದು ರಿಲೀಸ್ ಆಗಬೇಕಿದೆ.
ಹ್ಮ್ ಹ್ಮ್
ಸೊ ನಡೀತಾ ಇದೆ ಹಂಗೆ.
ಈಗ ಸಾಹಿತ್ಯ ಬರಿಬೇಕಾದ್ರೆ ಅದಕ್ಕೊಂದು ಟೈಮು ಯಾರು ಇರಬಾರ್ದು ಅಂತೆಲ್ಲ ಹೇಳ್ತಾರೆ, ಇಲ್ಲ ಕುತ್ಕೊಂಡ್ ಬರ್ಬಿಟ್ರೆ ಹೇಗೆ ಸಾಧ್ಯ ಇದೆಲ್ಲ?
ಹ್ಞೂ ಹ್ಞೂ ಗೊತ್ತಿಲ್ಲಪ್ಪ ನನಗೆ, ಮೈಂಡ್ ಫುಲ್ ಅದರಲ್ಲೇ ಇರುತ್ತೆ.
<laughs>
ಅದರಿಂದ ನನಗೇನೋ ಟೈಮ್ ಮ್ಯಾಟ್ರ್ ಆಗಲ್ಲ.
ಸಿನಿಮಾ ಮ್ಯೂಸಿಕ್. ಹ್ಮ್
ಯಾ ಯಾಕೆ ಅಂದರೆ because ನಾನು ಬೇರೆ ಬೇರೆ ಎಲ್ಲ ಕೆಲಸಗಳು ಮಾಡ್ತಿರೋದ್ರಿಂದ
ಹ್ಮ್
ನಾನು ಯಾವ ಥರ ಅಂದರೆ ಈಗ ಯಾವುದೋ ರೆಕಾರ್ಡಿಂಗ್ ಹೋಗ್ತಾ ಇರ್ತೀನಿ, ಜೊತೆಗೆ ಇನ್ನೊಂದು ಯಾವುದೋ ಯಾರಿಗೋ ಸಾಂಗ್ ಬರ್ಕೊಡ್ಬೇಕಾಗಿರುತ್ತೆ.
ಹ್ಮ್ ಹ್ಮ್
ಸೊ ಆ ಥರ ಇದ್ದಾಗ ಯಾವುದೋ ಈಗ ಬೈಕಲ್ಲಿ ಹೋಗ್ತಾ ಇರ್ತೀನಿ, ಬೈಕಲ್ಲಿ ನಾನು ಯೋಚನೆ ಮಾಡೋದು ಇದೆ ಖಂಡಿತ.
ಬೈಕಲ್ಲಿ ಸಾಂಗ್ ಬರೀತೀರಾ?
ಈಗ ಆ್ಯಕ್ಚುಲಿ ಒಂದು ಸಿನಿಮಾಗೆ ರೀಸೆಂಟಾಗಿ ಒಂದು ಟೈಟಲ್ ರಿವೀಲ್ ಆಯಿತು, ಭಾವತೀರಾಯಣ ಅಂತ ಸಿನಿಮಾ.
ಓಕೆ, ಹೇಳಿದ್ದೀನಿ.
ಸೊ ಆ ಸಿನಿಮಾಗೆ ನಾನು ಸಂಪೂರ್ಣವಾಗಿ ಡೈಲಾಗ್ ರೈಟರ್, ಅಂದರೆ ಸಂಭಾಷಣೆ ಫುಲ್ ಆ ಸಿನಿಮಾಗೆ.
ಓ, ಇದನ್ನು ಹೊಸ್ದಾಗಿ ಶುರು ಮಾಡ್ಕೊಂಡಿದ್ದೀರಾ ಈಗ.
ಹೌದು,
ಓಕೆ, ಎಲ್ಲ ಆಲ್ರೌಂಡರ್.
ಸಿನಿಮಾಗೆ ಸಂಭಾಷಣೆ ಬರೆದಿದ್ದೀನಿ. ಅದು ಸಂಭಾಷಣೆ ಬರೆದಿದ್ದು ಪೂರ್ತಿಯಾಗಿ ನಾನು ಬೈಕಲ್ಲಿ, because ನಾನು ಎಲ್ಲದೂ ಬ್ಯಾಲೆನ್ಸ್ ಮಾಡ್ತಾ ಇರ್ತೀನಿ. ಅಂದರೆ ರೆಕಾರ್ಡಿಂಗ್ಸ್ ಆಗಿರ್ಬೋದು, ಜೊತೆಗೆ ಮ್ಯೂಸಿಕ್ ಆಗಿರ್ಬೋದು, ಲಿರಿಕ್ಸ್ ಆಗಿರ್ಬೋದು, ಎಲ್ಲ ಎಲ್ಲೋ ಹೋಗ್ತಾ ಇರ್ತೀನಿ ಯಾರನ್ನೋ ಮೀಟ್ ಆಗಕ್ಕೆ ಬೈಕಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಅವಾಗ ಸಿಚುವೇಶನ್ಗೆ ಡೈಲಾಗ್ ಬರಿತಾ ಇರ್ತೀನಿ ಬೈಕಲ್ಲಿ ಹೋಗ್ತಾ.
ಹ್ಮ್ ಅಂದ್ರೆ ನಾವ್ ಇಲ್ಲಿ ಇಷ್ಟ ಅರ್ಥ ಮಾಡ್ಕೋಬೇಕು, ತುಂಬಾ ಬ್ಯುಸಿ ಇದಾರೆ ಅಂತ. ಅದಕ್ಕೆ ನಾವು ಬ್ಯುಸಿ ಹಾಕೋ ಮುಂಚೆ ಕರ್ ಕುತ್ಕೊಂಡ್ ಇಟ್ಕೊಂಡ್ಬಿಟ್ಟಿದ್ದೀವಿ ನಾವು, ಸಿಗ್ಬ ಮತ್ತೆ ಕೈಗೆ ಸಿಕ್ಕಿಲ್ಲ ಅಂದ್ರೆ ಕಷ್ಟ ಅಂತ.
ಅಯ್ಯೋ ಹಂಗೇನಿಲ್ಲ.
ಈಗ ಒಟ್ಟಾರೆ ಇಷ್ಟೊಂದೆಲ್ಲ ಎಲ್ಲ ನಡೀತಾ ಇದೆ, ಇಲ್ಲಿವರೆಗೂ ಬಂದು ನಿಂತ್ಕೊಂಡಿದ್ದೀರಾ, ಮುಂದೆ ಸಾಕಷ್ಟು ದೊಡ್ಡ ದೊಡ್ಡ ಕನ್ಸುಗಳಿದೆ.
ಹ್ಞೂ ಹೌದು ಹೌದು.
ಒಂದ್ಸಾರಿ ಹಿಂದೆ ತಿರುಗಿ ನೋಡ್ಬಿಟ್ಟು ಇವ್ರಿಗೊಂದು thanks ಹೇಳ್ಬೇಕಿತ್ತು ಅಂದ್ರೆ?
ಹ್ಞೂ ಅದೇ ಫಸ್ಟ್ ಆಫ್ ಆಲ್ ನಮ್ಮ ಅಪ್ಪ ಅಮ್ಮಂಗೆ thanks ಹೇಳಬೇಕು. ಯಾಕಂದರೆ ಯಾರು ಅಷ್ಟು ಈಸಿಯಾಗಿ ಬಿಡಲ್ಲ. ನಾನೇ ನೋಡ್ತೀನಿ ಇವತ್ತಿನ ಪ್ರಪಂಚ, ಯಾರು ಸಡನ್ನಾಗಿ ಏ ನಿಮ್ಗೆ ಏನು ಬೇಕೋ ಅದು ಮಾಡ್ಕೊಂಡು ಬಿಡಲ್ಲ.
ಹ್ಮ್
ನಮ್ಮ ಮನೇಲಿ ಫಸ್ಟ್ ಆಫ್ ಆಲ್ ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ನನಗೆ ಹೇಳ್ಕೊಟ್ಟ ಗುರುಗಳಾಗಿರ್ಬೋದು, ನಾನು ಆವಾಗಲೇ ಯಾರ್ಯಾರ ಹೆಸರುಗಳು ಹೇಳಿದೆ, ಎಲ್ಲರಿಗೂ thanks ಹೇಳಬೇಕು. ಹಾಗೆ ನಮ್ಮ ನನ್ನ ಹಾದಿಲಿ ಪ್ರತಿ ಹಾದಿಲಿ ನನ್ನ ಅಣ್ಣನಿಗೆ ಒಂದು ರೀತಿ thanks ಹೇಳಬೇಕು.
ಹ್ಮ್
Because ಅವನಿಂದ ನಾನು ಇನ್ಸ್ಪೈರ್ ಆಗಿರೋದು ತುಂಬಾ ಇದೆ.
ಹ್ಮ್
ಸೊ ಅವನು ಕೂಡ ಈ ಥರ ಇಂಟ್ರೆಸ್ಟ್ ಗಾಯಕ ಕೂಡ ಅವನು. ಹಾಗೆ ಬೇರೆ ಬೇರೆ ಒಂದೊಂದು ಹಾದಿಲಿ ಒಬ್ಬೊಬ್ಬರು ಸಿಗ್ತಾ ಹೋಗ್ತಾರೆ.
ಹ್ಮ್
ನನ್ನ ಈ ಹಾದಿಲಿ ಯಾರ್ಯಾರು ಸಿಕ್ಕಿದಾರೋ ಅವರೆಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Because ಅವರಿಂದನೇ ನಾನು ಒಂದೊಂದು ಹೆಜ್ಜೆ ಹತ್ಕೊಂಡ್ ಬರ್ತಾ ಇರ್ತೀನಿ.
ಹ್ಮ್
ಒಂದು ಹೆಜ್ಜೆ ಹತ್ತಕ್ಕೆ ನನಗೆ ಸಹಾಯ ಆಗಿರುತ್ತೆ.
ಹ್ಮ್ ಇಷ್ಟೊತ್ತವರೆಗೂ ಮಾತಾಡಿದ್ವಿ.
ಹ್ಞೂ
ಕೊನೆ ಹಂತ ಒಂದಷ್ಟು ಜನರ ಹೆಸರು ಹೇಳ್ತೀನಿ, ಪಟ್ ಅಂತ ನಿಮ್ಗೆ ಏನ್ ಅನ್ಸುತ್ತೆ? ಮೊದಲಿಗೆ ನಿಮ್ಮಿಂದನೇ ಶುರು ಮಾಡೋಣ. Vishak.
ಆಲ್ರೌಂಡರ್ ಅನಿಸುತ್ತೆ.
Hamsalekha sir,
Nadabrahma
Nagendra Prasad sir,
Nagendra Prasad ಸರಿಗೆ ಸಾಹಿತ್ಯಕ್ಕೆ ಅವರೊಂದು ರೀತಿಯ ಆಸ್ತಿ.
Devaraj
ಅವರು ವ್ಯಂಗ್ಯದಲ್ಲೂ ಬದುಕನ್ನ ತೋರಿಸೋರು, ಅವರು ಬದುಕಿನ ಅರ್ಥವನ್ನು ಹೇಳೋರು.
Jayanth Kaikini,
ಜಯಂತ್ ಕಾಯ್ಕಿಣಿ ಸರ್ ಅಂದರೆ ಮುತ್ತು ಅಂತ ಹೇಳ್ಬೋದು, ಸಾಹಿತ್ಯದ ಮುತ್ತು ಅವರು.
Harikrishna sir.
Harikrishna sir ಅಂದರೆ ಅವರು ಒಂದು ರೀತಿ ಸಂಗೀತ ಲೋಕಕ್ಕೆ, ಸಿನಿಮಾ ಲೋಕಕ್ಕೆ ಕಿರೀಟ. ಅವ್ರು ಯಾವತ್ತು ಮ್ಯೂಸಿಕ್ ಮಾಡೋದು ನಿಲ್ಲಿಸಬಾರ್ದು ಅಂತ ಹೇಳ್ತೀನಿ ಫಸ್ಟ್ ಆಫ್ ಆಲ್, because ಅವ್ರ ಹಾಡುಗಳು ಇವತ್ತಿಗೂ ಕೇಳ್ತೀವಿ.
Direction ಕಡ್ ಡೈರೆಕ್ಷನ್ ಕಡಿಮೆ ಮಾಡಿ ಸಿನಿಮಾ ಹಾಡು ಬರೀರಿ ಅಂತ ಹಾಡು ಮಾಡಿ ಅಂತ ಹೇಳ್ತೀರಾ.
ಸಿನಿಮಾ ಇದು ಮ್ಯೂಸಿಕ್ಕೇ ಮಾಡಬೇಕು ಅವ್ರು ಆ್ಯಕ್ಚುಲಿ.
ಅರ್ಜುನ್ ಜನ್ಯ.
ಮ್ಯಾಜಿಕಲ್ ಕಂಪೋಸರ್ ಅವರು. Because ಏನಕ್ಕಂದ್ರೆ ಇಂಡಸ್ಟ್ರಿಗೆ ಒಂದು ರೀತಿ ಬೇರೆ ರೀತಿಯ ಜಾನರ್. ಯಾಕಂದರೆ ಅವರು ಎ ಆರ್ ರೆಹಮಾನ್ ಸರ್ ಅಭಿಮಾನಿ ಅವರು. ಎಲ್ಲೋ ಒಂದು ಕಡೆ ನನಗೆ ಅವರ ಸಂಗೀತ ಏನೋ ಅವ್ರದ್ದು ಒಂದು ಸ್ಟೈಲ್ ಇಷ್ಟ ಆಯಿತು ತುಂಬ. ಅವರ ಸಂಗೀತ ಮಾಡೋ ರೀತಿ ತುಂಬ ಡೈಹಾರ್ಡ್ ಫ್ಯಾನ್ ನಾನು ಟೈಮಲ್ಲಿ.
ಎಸ್ ಸರ್, ನಮ್ಮ ಕಾರ್ಯಕ್ರಮ ಇಷ್ಟೊತ್ತು ಬಂದು ಕೂತ್ಕೊಂಡ್ರಿ, ಮಾತನಾಡಿದ್ರಿ, ಎಲ್ಲ ವಿಷಯಗಳನ್ನ ಹಂಚ್ಕೊಟ್ರಿ, ಒಂದು ಸಾಂಗ್ ಕೂಡ ಕಂಪೋಸ್ ಮಾಡಿ ಇಲ್ಲೇ ಮಾಡಿ ತೋರಿಸಿದ್ರಿ.
ಹ್ಞೂ ಹೌದು ಹೌದು.
ಮುಂದಿನ ದಿನಗಳಲ್ಲಿ ತುಂಬಾ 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 ಒಳ್ಳೊಳ್ಳೆ ಆಪರ್ಚುನಿಟಿಗಳು ನಿಮಗೆ ಸಿಕ್ಲಿ, ದೊಡ್ಡ ಹಂತಕ್ಕೆ ಹೋಗಿ ಮುಟ್ಲಿ ಅಂತ ಕೇಳ್ಕೊತೀನಿ.
Thank you thank you thank you so much.
ದೇಸಿ ಪ್ರತಿಭೆ, ನಾಡ ಪ್ರತಿಭೆ, ತುಂಬಾ ಒಳ್ಳೆ ಆಲೋಚನೆಗಳನ್ನ ಇಟ್ಕೊಂಡಿರುವಂಥ ಪ್ರತಿಭೆ, ದೇಶ ಎಲ್ಲ ಸುತ್ತಾಡ್ಲಿ, ದೇಶ ಎಲ್ಲ ಹೆಸರು ಮಾಡಲಿ ಅಂತ ನಮ್ಮ ashwagaana ಕಡೆಯಿಂದ ಕೇಳ್ಕೊತೀವಿ.
ಹೌದು, Thank you. ಮೊದಲನೇದಾಗಿ ನನ್ನನ್ನು ಈ ಒಂದು ಚಾನಲ್ಗೆ ashwagaanaಕ್ಕೆ ಕರೆಸಿದ್ದಕ್ಕೆ ನಿಮಗೆ ಹಾಗೆ ನಿಮ್ಮ ಚಾನಲ್ನವರ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಿಮಗೂ ಕೂಡ ನಿಮ್ಮ ಕೆರಿಯರ್ಗೆ all the very best.
Thank you so much, thank you so much. Yes ವೀಕ್ಷಕರೇ, ಇಷ್ಟೊತ್ತರೆಗೂ ಕಾರ್ಯಕ್ರಮನ ನೋಡಿದ್ರಿ, ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ವಿಶಾಖ್ ಅವರು ಇಷ್ಟೊತ್ತವರೆಗೂ ನಮಗೆ ಹಾಡಿದ್ರು, ಹಾಡನ್ನ ಕಂಪೋಸ್ ಮಾಡಿದ್ರು, ಅವ್ರು ಹೇಗೆ ಸಿನಿಮಾಗೆ ಬಂದ್ರು ಎಲ್ಲವನ್ನು ಹೇಳಿದ್ರು. ಹಾಗೆ ಮುಂದಿನ ದಿನಗಳಲ್ಲಿ ವಿಶಾಖ್ ಅವರು ದೇಶ ಎಲ್ಲ ಸುತ್ತೋ ಪ್ರತಿಭೆ ಆಗಲಿ, ದೇಶ ಎಲ್ಲ ಗುರುತಿಸುವಂಥ ಪ್ರತಿಭೆ ಆಗಲಿ. ಎಸ ಮುಂದಿನ ದಿನಗಳಲ್ಲಿ ಮತ್ತೊಂದಷ್ಟು ಹೊಸ ಹೊಸ ಪ್ರತಿಭೆಗಳನ್ನ ನಿಮ್ಮ ಮುಂದೆ ಪರಿಚಯ ಮಾಡಿಸ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ashwagaana.